ಆತ್ಮೀಯ ರೈತ ಬಾಂಧವರ, ಇಂದಿನ ಕಾರ್ಯಕ್ರಮದಲ್ಲಿ ನಾವು ಶಿಕಾರಿಪುರ ತಾಲೂಕು ಜಾಲಿಮರಡಿ ತಾಂಡದಲ್ಲಿದ್ದೀವಿ. ಇಲ್ಲಿ ರೈತರಾದಂತಹ ಮನು ಅವರಿದ್ದಾರೆ. ಅವರ ಒಂದು krushi anubhava, ಅವರಲ್ಲಿ ಎಷ್ಟೆಕರೆ ಜಮೀನಿದೆ, ಏನೇನು ಬೆಳೆಗಳನ್ನು ಅವರು ಬೆಳ್ಕೊಂಡಿದ್ದಾರೆ ಅನ್ನೋದನ್ನು ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಕಾರ್ಯಕ್ರಮಕ್ಕೆ ಸ್ವಾಗತ ಮನೋರೇ, ನಮಸ್ಕಾರ.
ನಮಸ್ಕಾರ.
ಮನೋರೇ, ತಾವು ಜಾಲಿಮರಡಿಯವರು ಅಂತ ಹೇಳಿದ್ರಿ, ತಾವು ಕೃಷಿಕರು ಅಂತಾನೂ ಹೇಳಿದ್ರಿ. ಎಷ್ಟು ವರ್ಷದಿಂದ ಕೃಷಿ ಮಾಡ್ತಾ ಇದ್ದೀರಾ?
ನನ್ನ ಹೆಸರು ಮೊದಲು ನಾನು ಚೆ ಮಾಡ್ಕೊಬಿಡ್ತೀನಿ. ನನ್ನ ಹೆಸರು ಮನು. ನಾನು D.Ed degree ಮಾಡಿದ್ದೀನಿ. ನಮ್ಮದು ಮೂಲತಃ ಎಲ್ಲ ಕೃಷಿ ಕುಟುಂಬನೇ. ನಾವು ಇಬ್ಬರು ಅಣ್ಣ ತಮ್ಮ ಇದ್ದೀವಿ. ನಮ್ಮ ತಮ್ಮ ಒಬ್ಬನು, ಅವನು ನರ್ಸಿಂಗ್ ಮಾಡಿಕೊಂಡು ಶಿವಮೊಗ್ಗದಲ್ಲಿ ಕೆಲಸಕ್ಕೆ ಹೋಗ್ತಿದ್ದಾನೆ. ಈಗ ಒಬ್ಬರು ಯಾರಾದರೂ ಕೃಷಿಗೆ ಒಬ್ಬರಾದರೂ ಇರಲೇಬೇಕು, ತಂದೆಗೆ ಯಾರಾದರೂ ಸಹಾಯ ಮಾಡಲೇಬೇಕು ಅನ್ನೋ ಉದ್ದೇಶಕ್ಕೆ ಆಮೇಲೆ ನಮ್ಮದು ಓದ್ ಮುಗಿದ ತಕ್ಷಣ ನಾವು ಈ ಕೃಷಿಗೆ ಇಳ್ಕೊಂಡ್ವಿ. ನಮ್ಮದು 5 ಎಕರೆ ಜಮೀನಿದೆ. ಅದರಲ್ಲಿ ಅಡಿಕೆ, ಶುಂಠಿ, ಭತ್ತ, ಮೆಕ್ಕೆಜೋಳ ಬೆಳೀತಾ ಇದ್ದೀವಿ.
ತಮ್ಮ ಒಂದು 5 ಎಕರೆ ಜಮೀನಲ್ಲಿ ಇಷ್ಟೆಲ್ಲ ಬೆಳೀತಿದ್ದೀನಿ ಅಂತ ಹೇಳಿದ್ರಿ. ಅದಕ್ಕಿಂತ ಮುಂಚಿತವಾಗಿ ನಾನು ಓದಿದ್ರವನು D.Ed ಮತ್ತೆ ಡಿಗ್ರಿ ಮಾಡಿದ್ದೀನಿ ಅಂತ ಹೇಳಿದ್ರಿ. ಯಾಕೆ ಆಸಕ್ತಿ ಬಂತು? ಅದರಿಂದ ಮುಂದುವರಿಸ್ಬೋದಾಗಿತ್ತು.
ಓದನ್ನು ಮುಂದುವರ್ಸ್ಕೊಂಡು ಅಂದ್ಕೊಂಡಿದ್ವಿ. ಆದರೆ D.Ed degree ಮುಗಿಯೋವರೆಗೂ ನಮ್ಗೆ ಯಾವುದು ಗೌರ್ಮೆಂಟ್ ಜಾಬ್ ಅಂತೇಳಿ ಯಾವುದೂ ಅಷ್ಟೊಂದು ಸಿಗಲಿಲ್ಲ. ಆಮೇಲೆ ಪ್ರೈವೇಟಿಗೆ ಮತ್ತು ಅದಕ್ಕೆ ಹೋಗೋ ಬದಲು ನಾವು ನಮ್ಮ ಕೃಷಿ ಜಮೀನೇ ಮಾಡಿಕೊಂಡ್ರೆ ಅದೇ ದುಡ್ಡನ್ನ ನಾವು ಇಲ್ಲೇ ಗಳಿಸ್ಕೊಬಂದು ಲೆಕ್ಕಕ್ಕೆ ನಾವು ಬೇರೆ ಕಡೆ ಎಲ್ಲೂ ಹೋಗಲಿಲ್ಲ. ಹಾಗಾಗಿ ಕೃಷಿಗೆ ಅಳವಡಿಸ್ಕೊಂಡ್ವಿ.
ಓದಿದ ನಂತರವಾಗಿ ನಿಮಗೆ ಆಸಕ್ತಿ ಬಂತು ಅಥವಾ ಚಿಕ್ಕಂದಿನಿಂದನೂ ಇದ್ರ ಬಗ್ಗೆ ಆಸಕ್ತಿ ಇತ್ತು?
ಇಲ್ಲ, ಮೊದಲಿಂದಲೂ ಆಸಕ್ತಿ ಇತ್ತು. ಯಾಕಂದರೆ ನಮ್ಮ ತಂದೆಯವ್ರದ್ದು ಅವ್ರು ಮೂಲತಃ ಕೃಷಿ ಕುಟುಂಬದವರೇ. ಅವರು ನಾವು ರಜೆ ಇದ್ದಾಗ ಅವ್ರ ಜೊತೆ ಎಲ್ಲ ಹೋಗೋದು, ಕೆಲಸ ಎಲ್ಲ ಕಲಿಸೋದು ಎಲ್ಲ ಮಾಡ್ತಿದ್ರು. ಮೊದಲಿಂದಾನು ಅವ್ರ ಜೊತೆ ಕೆಲಸ ಮಾಡಿ ಮಾಡಿ ಅಭ್ಯಾಸ ಇತ್ತು. ನಾವು ಹಾಗಾಗಿ ಕೃಷಿನ ಆಯ್ಕೆ ಮಾಡ್ಕೊಂಡ್ವಿ.
ಕೃಷಿ ಆಯ್ಕೆ ಮಾಡ್ಕೊಂಡಾಗ ಪ್ರಾರಂಭದಲ್ಲಿ ನಿಮ್ಮ ತಂದೆಯವರು ಮಾಡಿ ಇರೋದನ್ನ ತಾವು ಮುಂದುವರ್ಸ್ಕೊಂಡು ಹೋದ್ರು ಅಥವಾ ತಾವು ಹೊಸದಾಗಿ ಏನಾದ್ರು ಒಂದು ಮಾಡಿದ್ರು?
ಇಲ್ಲ, ಮೊದಲು ನಮ್ಮದೆಲ್ಲ ಮಳೆ ಆಶ್ರಿತ ಜಮೀನು ಮೊದಲು. ಆಮೇಲೆ ನಮ್ಮ ತಂದೆಯವರೆಲ್ಲ ಮಾಡ್ತಿದ್ದಾಗ ಬೋರ್ ಏನು ಇರಲಿಲ್ಲ. ಆಮೇಲೆ ನಾವು ಬೋರ್ ಮಾಡಿದ್ವಿ. ಒಂದು 3 ಎಕರೆ ಜಮೀನು ಒಂದು ಕಡೆ ಇರೋದ್ರಿಂದ ಅಲ್ಲಿ ಒಂದೆರಡು ಬೋರ್ ಮಾಡ್ಕೊಂಡ್ವಿ. ಬೋರ್ ಮಾಡಿಕೊಂಡು ಬೇರೆ ಬೇರೆ ಬೇಸಾಯಗಳನ್ನು ಬೆಳೆಗಳನ್ನ ಮಾಡ್ಕೊತ ಬಂದ್ವಿ.
ಅಂದರೆ ತಮ್ಮ ತಂದೆಯವರು ಏನೇನು ಮಾಡಿದ್ರು ಇದರಲ್ಲಿ? ಈಗ ತಾವು ಶುಂಠಿ, ಅಡಿಕೆ, ಭತ್ತ ಅಂತ ಹೇಳಿದ್ರಿ, ತಂದೆಯವರು ಏನು ಮಾಡಿದ್ರು ಅಂತ?
ಮೊದಲು ನಮ್ಮ ತಂದೆಯವರು ಮಳೆಗಾಲದಲ್ಲಿ ಭತ್ತ ಬೆಳೀತಿದ್ರು, ಬೇಸಿಗೆಯಲ್ಲಿ ಮೆಕ್ಕೆಜೋಳ ಅದನ್ನ ಆ ಬೆಳೆಗಳನ್ನ ಬೆಳೀತಾಯಿದ್ರು. ನಾವು ಬಂದಮೇಲೆ ಆಮೇಲೆ ನಾವು ಬೋರ್ ಓಡಿಸಿದ ಮೇಲೆ ಆಮೇಲೆ ಅಡಿಕೆ ಮಾಡಿದ್ವಿ, ಸ್ವಲ್ಪ ಅಡಿಕೆ ಮಾಡ್ಕೊಂಡ್ವಿ. ಆಮೇಲೆ ಶುಂಠಿ ಬೆಳೆ ಅದೊಂದು ವಾಣಿಜ್ಯ ಬೆಳೆ. ಅದು ಕೇರಳದವರು ಬಂದು ಫಸ್ಟಿಗೆ ನಮ್ಮ ಕರ್ನಾಟಕಕ್ಕೆ ಬಂದು ಅವರು ಅಲ್ಲಿಂದ ಬಂದು ಇಲ್ಲಿ ಶುಂಠಿನ ಅವರು ಅಷ್ಟೊಂದು ಆಸಕ್ತಿಯಿಂದ ಅಷ್ಟು ದೂರದಿಂದ ಬಂದು ಇಲ್ಲಿ ಬೆಳೀಬೇಕಾದ್ರೆ ನಾವು ನಮ್ಮ ಜಮೀನುಗಳಲ್ಲೇ ನಾವು ಯಾಕೆ ಬೆಳಿಬಾರ್ದು ಅನ್ನೋ ಲೆಕ್ಕಕ್ಕೆ ಬಂದು ಆಮೇಲೆ ನಾವು ಶುಂಠಿ ಬೆಳೆಗೆ ಅಂತೇಳಿ ಅದನ್ನ ಇಟ್ಕೊಂಡ್ವಿ.
ತಮ್ಮ ತಂದೆಯವರು ನಂತರ ಬಗ್ಗೆ ತಾವು ಅಡಿಕೆಗೆ ಆಸಕ್ತಿ ಬಂತು ಅಂತ ಹೇಳಿದ್ರೆ ಏನಕ್ಕೋಸ್ಕರ?
ಈಗ ಅಡಿಕೆ ಅದೊಂದು ವಾಣಿಜ್ಯ ಬೆಳೆ. ಅದನ್ನ ಒಂದು 7 ವರ್ಷ ಅದನ್ನ ನಾವು ಕಾಪಾಡ್ಕೊಂಡ್ವಿ ಅಂದರೆ ಅದು ನಮಗೆ ಮುಂದೆ ಅದು ನಮ್ಮನ್ನು ಕಾಪಾಡ್ಕೊಂತ ಅಂತೇಳಿ ಎಲ್ಲ ರೈತರದ್ದು ಅದೊಂದು ಅನುಭವ. ಈಗ ಬೇರೆ ಈಗ ಮೆಕ್ಕೆಜೋಳ ಆಗಲಿ ಅದಾಗಲಿ ಅದು ರೇಟ್ ಸಿಕ್ತು ಒಳ್ಳೇದಾತು, ಇಲ್ಲಾಂದರೆ ಆಗಲ್ಲ, ಆ ಥರ ಆಗತ್ತೆ. ಅಡಿಕೆ ಆದರೆ ಅದು ಒಂದು 7 ವರ್ಷ ಅದನ್ನ ಹೆಂಗೋ ಕಾಪಾಡ್ಕೊಂಡ್ವಿ ಅಂದರೆ ಅದು ಬಂತಂದರೆ ಮುಂದೆ ನಾವು ಅದನ್ನ ಮುಂದುವರ್ಸ್ಕೊಂಡು ಅದು ಆಮೇಲೆ ಕೃಷಿ ಕೆಲಸ ಕಡಿಮೆ ಆಗುತ್ತೆ ಅನ್ನೋ ಲೆಕ್ಕಕ್ಕೆ ಅದನ್ನ ಆಯ್ಕೆ ಮಾಡಿ.
ಅಡಿಕೆ ಒಂದು ವಾಣಿಜ್ಯ ಬೆಳೆ ಅಂತ ಹೇಳಿದ್ರಿ, ಒಳ್ಳೆ ಆದಾಯ ಬರುತ್ತೆ ಅಂತ. ಆ ಒಂದು ಅಡಿಕೆ ಬೆಳಿಲಿಕ್ಕೆ ತಾವು ಈ ಭೂಮಿನ, ತಮ್ಮ ತಂದೆಯವ್ರು ಬಿಟ್ಟಂತ ಭೂಮಿನ ಯಾವ ರೀತಿ ಸಿದ್ಧ ಮಾಡ್ಕೊಂಡ್ರಿ, ಯಾವ ತರ?
ಮೊದಲೆಲ್ಲ ನಾವೆಲ್ಲ ಕೊಟ್ಟಿಗೆ ಗೊಬ್ಬರನೇ, ಯಾವುದೇ ಸರ್ಕಾರಿ ಗೊಬ್ಬರ ಅದು ಯಾವುದು ಮೊದಲು ಅಷ್ಟೊಂದು ಯೂಸ್ ಮಾಡ್ತಿರ್ಲಿಲ್ಲ. ಫಸ್ಟೇ ನಾನು ಮೊದಲು ನಮ್ಮ ತಂದೆಯರ ಕಾಲದಲ್ಲಿ ಅವರು ಅವಾಗ ಇದ್ದಾಗ ಅವ್ರು ಸ್ವಲ್ಪ ಮನೆಯಲ್ಲಿ ಕುರಿಗಳು ಆಡುಗಳು ಎಲ್ಲ ಇದ್ದವು. ಕುರಿ ಗೊಬ್ಬರ ಮತ್ತು ಆಡಿ ಗೊಬ್ಬರ ಮತ್ತು ಅದ್ರ ಜೊತೆ ದನ ಗೊಬ್ಬರಗಳೆಲ್ಲ ಮಿಕ್ಸ್ ಮಾಡಿ ಜಮೀನಿಗೆಲ್ಲ ಅದೇ ಕೊಡ್ತಿದ್ವಿ. ಅದರಿಂದ ಎಲ್ಲ ನಮ್ಮ ಸ್ವಲ್ಪ ಜಮೀನನ್ನೆಲ್ಲ ಫಲವತ್ತತೆ ಮಾಡಿಕೊಂಡು ಆಮೇಲೆ ಅಡಿಕೆ ಹಚ್ಚಿದ್ವಿ.
ಅಡಿಕೆ ಹಚ್ಚೋಕ್ಕಿಂತ ಮುಂಚಿತವಾಗಿ ತಾವು ಅಡಿಕೆನ ತಾವೇ ಮಾಡಿ ಸಸಿ ತಯಾರಿಸಿದ್ದು, ತಂದಿದ್ದು?
ಇಲ್ಲ ಇಲ್ಲ, ನಾವು ತಂದಿದ್ವಿ. ನಾವು ಸಾಗರದಿಂದ ಸಾಗರ ತಳಿ ಅಡಿಕೆ ಅಂತೇಳಿ ಅಲ್ಲಿಂದಾನೇ ತಂದಿದ್ವಿ.
ಎಷ್ಟು ತಂದ್ರಿ, ಎಷ್ಟು ಎಕರೆ ಇದರಲ್ಲಿ ಅಡಿಕೆ ಹಾಕಿರೋದು ತಾವು?
ನಾವು 1.5 ಎಕರೆ ಅಡಿಕೆ ಹಚ್ಚಿದ್ವಿ. 800 ಗಿಡ ತಂದಿದ್ವಿ. 800 ಗಿಡ ತಂದು ಹಚ್ಚಿದ್ವಿ.
ಅಂದ್ರೆ ಅಡಿಕೆನ ಎಷ್ಟು ವರ್ಷದ ಗಿಡನ ತಾವು ತಂದಿದ್ದು?
ನಾವು 1.5 ವರ್ಷದ ಗಿಡ ತಂದಿದ್ವಿ. ಈಗ ನಾವು 2018ರಲ್ಲಿ ಅದನ್ನ ನಾಟಿ ಮಾಡಿದ್ವಿ. ಇವಾಗ ಎಲ್ಲ ಹೂವೆಲ್ಲ ಬಿಟ್ಟಿದ್ದಾವೆ, ಗೊಂಚಲು ಎಲ್ಲ ಬರ್ತಾ ಇದ್ದಾವೆ. ಇವಾಗ
ಅಂದ್ರೆ ಈಗ ಅಂದ್ರೆ ಹಿಂಗಾರ ಪ್ರಾರಂಭ ಆಗಿರೋದು.
ಹಿಂಗಾರ ಪ್ರಾರಂಭ ಆಗಿದೆ ಇವಾಗ.
ಅಡಿಕೆನ ನೆಡಕ್ಕಿಂತ ಮುಂಚಿತವಾಗಿ ತಾವು ಏನೇನು ಕ್ರಮಗಳನ್ನು ಅನುಸರಿಸಿ ನಾಟಿ ಮಾಡಿರೋದು, ಆ ಪದ್ಧತಿ ಬಗ್ಗೆ?
ನಾವು ಅಡಿಕೆ ಮಾಡಬೇಕಾದ್ರೆ ಮೊದಲು ಜಮೀನೆಲ್ಲ ಮೊದಲು ಎಲ್ಲ ಕ್ಲೀನಾಗಿ, ಆಮೇಲೆ ಅಡಿಕೆ ಹಚ್ಚಿದ ಮೇಲೆ ಪ್ಲೋಗ್ಲಿ ಆಳ ಎಲ್ಲ ಇದು ನಾಟಿ ಇದಾಗಲ್ಲ ಅಂತೇಳಿ ಬೇಸಾಯ ಪದ್ಧತಿ ಅಳವಡ್ಸೋಕ್ಕಾಗಲ್ಲ ಅನ್ನೋ ಲೆಕ್ಕಕ್ಕೆ ಫಸ್ಟಿಗೆಲ್ಲ ಪ್ಲೋಗ್ಲಿ ಓಡಿಸಿ ಆಮೇಲೆ 8-9 ದಾಯ ಮಾಡಿಕೊಂಡು 2-2.5 ಆಳ ಆ ರೀತಿ ಗುಂಡಿ ಪದ್ಧತಿಯಲ್ಲಿ ಅಡಿಕೆ ಹಚ್ಚಿದ್ವಿ.
ಅಂದ್ರೆ 2.5 ಅಡಿ ಗುಂಡಿನ ತೋಡಿ ಅಡಿಕೆನ ಆ ಗಿಡನ ಹಾಕಿದಿರಿ.
ದೊಡ್ಡ ಗಿಡ ಇದ್ವು.
ದಾಯ 8-9 ಅಂದ್ರೆ ಕೆಲವರೆಲ್ಲ 7-8 ಅಂತಾರೆ, ಕೆಲವರು 9-9 ಅಂತಾರೆ. ತಾವು ಈ ಒಂದು ಪದ್ಧತಿ
ನಮಗೆ ಮೊದಲು ನಮ್ಮದು ಅಡಿಕೆ ಬಗ್ಗೆ ಅಷ್ಟೊಂದು ಅನುಭವ ಇರಲಿಲ್ಲ. ನಾವೇನು ಅಡಿಕೆ ಸಸಿ ತಂದಿದ್ವಲ್ಲ ಅವ್ರ ಹತ್ರನೇ ಸ್ವಲ್ಪ ಮಾಹಿತಿ ತೊಗೊಂಡು, ಮತ್ತು ಹಂಗೆ ಸ್ವಲ್ಪ ಅಕ್ಕಪಕ್ಕದವ್ರು ಅವ್ರ ತೋಟದವ್ರದ್ದೆಲ್ಲ ಮಾಹಿತಿ ತಿಳ್ಕೊಂಡು, ಆಮೇಲೆ 8-9 ಆದರೆ 9 9 9 ಹಿಂಗಿದ್ರೆ ಸ್ವಲ್ಪ ಟ್ಯಾಕ್ಟ್ರಿಗಳಿಗೆ ಬೇಸಾಯ ಪದ್ಧತಿಗೆಲ್ಲ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಕ್ಕೆ 8-9ನ ಆಯ್ಕೆ ಮಾಡ್ಕೊಂಡ್ವಿ.
ಈ ರೀತಿ ಆಯ್ಕೆ ಮಾಡ್ಕೊಂಡಾಗ ಏನು ಯಾವ ಒಂದು ಇದಕ್ಕೆ ಅಂದ್ರೆ ಬರೀ ಟ್ರ್ಯಾಕ್ಟರ್ಗೋಸ್ಕರವಾಗ ಅಥವಾ ಗಿಡಕ್ಕೋಸ್ಕರ ಮುಂದಿನ ಇದಕ್ಕೆ?
ಇಲ್ಲ, ಮುಂದೆ ಗಿಡಕ್ಕೂ ಅನುಕೂಲ ಆಗುತ್ತೆ. ಗಿಡದಿಂದ ಗಿಡದ ಸ್ವಲ್ಪ ಅಂತರ ಅಂತರ ಇರಬೇಕನ್ನೋ ಇರಬೇಕು. ಮತ್ತು ಎಲ್ಲ ಮತ್ತು ಬೇಸಾಯ ಪದ್ಧತಿಗೂ ಎಲ್ಲದಕ್ಕೂ ಅನುಕೂಲ ಆಗುತ್ತೆ ಅನ್ನೋ ಲೆಕ್ಕಕ್ಕೆ 8-9ನ ಆಯ್ಕೆ ಮಾಡ್ಕೊಂಡು.
ಯಾವ್ಯಾವ ಗೊಬ್ಬರ ಕೊಡ್ತಾ ಇದ್ದೀರಾ ಅಡಿಕೆಗೆ?
ನಾವು ಇದುವರೆಗೂ ಯಾವುದೇ ಸರ್ಕಾರಿ ಗೊಬ್ಬರ ಕೊಟ್ಟಿಲ್ಲ, ಬರೀ ಕೊಟ್ಟಿಗೆ ಗೊಬ್ಬರ ಮತ್ತು ಜೀವಾಮೃತನ ಅಳವಡಿಸ್ತಾ ಇದ್ದೀನಿ.
ಕೊಟ್ಟಿಗೆ ಗೊಬ್ಬರ ಅಂದ್ರೆ ಎಲ್ಲಿಂದ ತಾವೇ ಮಾಡ್ದ ಇರ್ತಕ್ಕಂಥದ್ದು ಅಥವಾ
ಇಲ್ಲ, ನಮ್ಮದು ಮೊದಲು ಎತ್ತುಗಳಿದ್ವು. ಈಗ ಒಂದು ವರ್ಷದಿಂದ ಈಗ ಎತ್ತುಗಳಿಲ್ಲ. ಈಗ ನಮ್ಮ ತಂದೆಯರಿದ್ದಾಗ ಇದ್ವು, ಇವಾಗಿಲ್ಲ. ಈಗ ಕೊಟ್ಟಿಗೆ ಗೊಬ್ಬರನ ಕೊಟ್ಟಿಗೆ ಗೊಬ್ಬರ ಜೊತೆ ಮತ್ತು ಜೀವಾಮೃತ ಕೊಡ್ತಾ ಇರ್ತೀನಿ.
ಯಾವ ರೀತಿ ಜೀವಾಮೃತ ಮಾಡ್ತೀರಾ?
ಈಗ ಜೀವಾಮೃತನ ಈಗ ನಾಟಿ ಹಸು ಅಂದರೆ ಈಗ ನಮ್ಮ ತಳಿ ಹಸುಗಳ ಗೋಮೂತ್ರನ ಒಂದು ಬ್ಯಾರ್ಲಿಗೆ 10 ಲೀಟ್ರ್ ಗೋಮೂತ್ರ, ಅದ್ರ ಜೊತೆಗೆ 10 kg ಸಗಣಿ ಗೊಬ್ಬರ, ಆಮೇಲೆ ಅದಕ್ಕೆ 2 kg ಬೆಲ್ಲ, 1 kg ಹಿಟ್ಟು, ಯಾವುದಾದ್ರು ದ್ವಿದಳ ಧಾನ್ಯಗಳದ್ದು ಯಾವುದಾದ್ರೂ ಒಂದು ಹಿಟ್ಟು ಅದನ್ನ ಅಳವಡಿಸಿ ಅದನ್ನ ಒಂದು ಡ್ರಮ್ಮಲ್ಲಿ ಒಂದು ನೆರಳಿರೋ ಜಾಗದಲ್ಲಿ ಇಟ್ಟು ಒಂದು 7ರಿಂದ 8 ದಿನ ಇಟ್ಟು, ಆಮೇಲೆ ಒಂದು 10 ದಿನ ಆದಮೇಲೆ 7ರಿಂದ 8 ದಿನ ಆದಮೇಲೆ ಯಾವಾಗ ಅದನ್ನ ಉಪಯೋಗಿಸ್ಕೋಬಹುದು. ಒಂದು ಗಿಡಕ್ಕೆ 2 ಲೀಟ್ರು 1 ಲೀಟ್ರು ಆ ರೀತಿ ಎಷ್ಟಾದರೂ ಕೊಡ್ಬೋದು ನಾವು.
ಆ ಬ್ಯಾರಲ್ನ ಯಾವ ರೀತಿ ಚೇಂಜ್ ಮಾಡ್ತಿರ್ತೀರಿ?
ನಾವು ಬ್ಯಾರಲ್ನ ಹಂಗೆ ಈಗ ದಿನಕ್ಕೆ 2 ಸರಿ ಅದನ್ನ ಬೆಳಿಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ, ಕೋಲ, ಮರದ ಕೋಲಾಗಲಿ ಇಲ್ಲ ಪೈಪು, ಪ್ಲಾಸ್ಟಿಕ್ ಪೈಪು, ಅದರಿಂದ ಯಾವುದಾದ್ರೂ ತಿರ್ಸ್ಕೊತ ದಿನ ಅದನ್ನ ಒಟ್ಟು ನೆರಳಿರಬೇಕು, ಬಿಸಿಲೇ ಬೀಳಬಾರ್ದು. ಬಿಸಿಲು ಹಾಕಂದ್ರೆ ಅದು ಸೂಕ್ಷ್ಮ ಜೀವಾಣುಗಳೇನು ಉತ್ಪತ್ತಿ ಆಗ್ತಾವಲ್ಲ, ಆ ಸೂಕ್ಷ್ಮಾಣು ಜೀವಿಗಳು ಅವು ಸಹ ಬಿಸಿಲಿನ ಇದಕ್ಕೆ ತಾಪಕ್ಕೆ ಸತ್ತೋಗುತ್ತೆ ಅನ್ನೋ ಕಾರಣಕ್ಕೆ ನೆರಳಲ್ಲೇ ಇಡ್ತೀವಿ. ಮತ್ತು ಅವು ಆ್ಯಕ್ಟಿವ್ ಆಗಿರ್ಬೇಕು ಅನ್ನೋದಕ್ಕೆ, ಮತ್ತು ಅದು ಹಾಗೆ ಒಂದೇ ಕಡೆ ಇರಬಾರ್ದಲ್ಲ ಅನ್ನೋ ಲೆಕ್ಕಕ್ಕೆ ಬೆಳಿಗ್ಗೆ ಮತ್ತು ಸಂಜೆ ಒಂದು ತಿರುಗಿಸ್ತಾನೆ ಇರ್ತೀವಿ. ಬೆಳಿಗ್ಗೆ ಒಂದು ಸರಿ, ಸಂಜೆ ಒಂದು ಸರಿ.
ಆ ಜೀವಾಮೃತನ ನೀರಿನ ಜೊತೆಗೆ ಕೊಡ್ತೀರಾ ಅಥವಾ ಅದನ್ನ ಸಪ್ರೇಟ್ ಯಾವ ಥರ ಮಾಡ್ತೀರಾ ಗಿಡಗಳಿಗೆ?
ಅದನ್ನ ಎರಡು ರೀತಿಯೂ ಕೊಡಬಹುದು. ಈಗ ನಮ್ಮದು ನಾವು ಡ್ರಿಪ್ ಇರಿಗೇಷನ್ ಮಾಡ್ಕೊಂಡಿವಿ, ಡ್ರಿಪ್ ಇದೆ, ಈಗ ಡ್ರಿಪ್ ಮುಖಾಂತರನೂ ಕೊಡ್ಬೋದು. ಇಲ್ಲ ನಮಗೆ ಡ್ರಿಪ್ಪಲ್ಲಿ ಕೊಡೋಕೆ ಸರಿ ಆಗಲ್ಲ ಅಂದರೆ ನಾವು ಅದೇ ಒಂದು ಲೀಟರ್ ಯಾವುದೋ ಲೀಟ್ರು ಅಥವಾ ಯಾವುದೋ ರೀತಿ ಒಂದು ಹಾಕ್ಕೊತ ಹೋಗ್ಬೋದು.
ಈ ಅಡಿಕೆ ಅಂತ ಅಂದಮೇಲೆ ಆ ಕಳೆಗಳು ಇದ್ದೇ ಇರ್ತವೆ, ಆ ನಿರ್ವಹಣೆ ಯಾವ ರೀತಿ ಮಾಡ್ತೀರಾ?
ಮೊದಲು ಎಲ್ಲ ರೌಂಡ್ ಅಪ್ ರೌಂಡ್ ಅಪ್ ಅಂತೇಳಿ ರೌಂಡ್ ಅಪ್ ಇದು ಮಾಡ್ತಿದ್ವಿ, ಯೂಸ್ ಮಾಡ್ತಿದ್ವಿ. ಆಮೇಲೆ ಅದರಿಂದ ಸ್ವಲ್ಪ ಎಲ್ಲ ಕಳೆನಾಶಕ ಅದನ್ನ ಸಿಂಪಡಣೆ ಮಾಡೋದು ಅಷ್ಟು ಭೂಮಿಗೆ ಅಷ್ಟೊಂದು ಒಳ್ಳೇದಲ್ಲ, ನಾವಾಗೇ ನಾವು ನಮ್ಮ ಭೂಮಿನ ಹಾಳು ಮಾಡ್ಕೊತೀವಿ ಅನ್ನೋದು ಸ್ವಲ್ಪ ಇದರಿಂದ ಗೊತ್ತಾಯಿತು. ಆಮೇಲೆ ಈಗ ಏನಿಲ್ಲ, ಕಳೆನ ಅಷ್ಟೊಂದು ಇದು ಮಾಡ್ತಾ ಇಲ್ಲ. ಈಗೆಲ್ಲ ಮಿನಿ ಟ್ರಾಕ್ಟರ್ ಬರ್ತಾ ಇದ್ದಾವೆ, ಅವು ಓಡಾಡ್ತಾ ಇದ್ದಾವೆ. ಹಾಗಾಗಿ ಟ್ರ್ಯಾಕ್ಟರ್ ಮುಖಾಂತರನೇ ಕಳೆನ ಸ್ವಲ್ಪ ಇದು ಕಡಿಮೆ ಮಾಡ್ಕೊತಾ ಇದ್ದೀವಿ.
ತಾವೇನು ರೌಂಡ್ ಅಪ್ ಎಲ್ಲ ಹೊಡಿತಿಲ್ಲ?
ಇಲ್ಲ ಇಲ್ಲ, ಕಳೆನಾಶಕ ಬಿಟ್ಬಿಟ್ಟಿದ್ದೀವಿ ಈಗ. ಈಗ 2 ವರ್ಷದಿಂದ ಕಳೆನಾಶಕ ಸಿಂಪಡಣೆ ಇಲ್ಲ ಈಗ.
ಈ ಅಡಿಕೆ ಮಧ್ಯದಲ್ಲಿ ಸೆಣಬ ಹಾಕೋದಾಗಿರ್ಲಿ ಗೊಬ್ಬರಕ್ಕೋಸ್ಕರವಾಗಿ, ಆಮೇಲೆ ಡಯಂಚ್ ಹಾಕೋದಾಗಿರ್ಲಿ, ಆ ಥರ ಎಲ್ಲ ಮಾಡಿರೋದು ನೋಡಿದೀವಿ ತಾವು.
ಹೌದು, ಆ ರೀತಿ ಎಲ್ಲ ಅಂದರೆ ನಾವು ಇದುವರೆಗೂ ಅಡಿಕೆ ಅಂತೇಳಿ ಅಡಿಕೆ ಬರೀ ಖಾಲಿ ಜಮೀನು ಬಿಟ್ಟಿಲ್ಲ ಇದುವರೆಗೂ. ಅದ್ರ ಬಗ್ಗೆ ಫಸ್ಟು ಅಡಿಕೆ ಮಾಡೋಬೇಕಾದ್ರೆ ಅಡಿಕೆ ಹಚ್ಚಿದ್ವಿ, ಅದ್ರ ಜೊತೆ ಶುಂಠಿ ಇಟ್ವಿ. ಹಾಗಾಗಿ ಅವಾಗೂ ಏನು ಜಮೀನು ಖಾಲಿ ಇರಲಿಲ್ಲ. ಹಾಗಾಗಿ ನಾವು ಗೊಬ್ಬರದ ಬೆಳೆ ಅಂತೇಳಿ ಅದರಲ್ಲಿ ಯಾವಾಗ ಹಾಕಲಿಲ್ಲ. ಆಮೇಲೆ ಅದ್ರ ಶುಂಠಿ ಆದಮೇಲೆ ಅಂದರೆ ಶುಂಠಿ ಹಂತ ಹಂತ ಮೊದಲು ಕಡಿಮೆ ಮಾಡಿದ್ವಿ, ಅರ್ಧ ಎಕರೆ ಆ ರೀತಿ ಮಾಡ್ಕೊತಿದ್ವಿ. 1.5 ಎಕರೆಗೆ ಅದು 3 ಟೈಮ್ ಅದರಲ್ಲೇ ಶುಂಠಿ ಬೆಳೆ ಆಗ್ಬಿಡ್ತು. ಅದರಲ್ಲಿ ಶುಂಠಿ ಜೊತೆ ಶುಂಠಿ ಕೊಡೋವಂಥ ಗೊಬ್ಬರಗಳು ಮತ್ತು ಅದಕ್ಕೆ ಸಿಂಪಡಣೆ ಔಷಧಿಯಿಂದ ಅಡಿಕೆ ಗಿಡನೂ ಚೆನ್ನಾಗಿ ಬರುತ್ತೆ ಅನ್ನೋ ಲೆಕ್ಕಕ್ಕೆ ನಾವು ಶುಂಠಿ ಅದ್ರ ಜೊತೆ ಶುಂಠಿ ಮಾಡ್ಕೊಂಡ್ವಿ, ಖಾಲಿ ಬಿಡಲಿಲ್ಲ.
ಅಡಿಕೆಗೆ ನೀರಿನ ನಿರ್ವಹಣೆ ಯಾವ ಥರ ಮಾಡ್ತೀರಿ?
ಇವಾಗ ಮೊದಲು ಅಡಿಕೆಗೆ ನಮ್ಮದೇ ನೀರಿದೆ ಅಂತೇಳಿ ಅಡಿಕೆಗೆ ತೀರಾ ಜಾಸ್ತಿ ನೀರು ಕೊಡೋದು ತುಂಬ ತೊಂದರೆನೇ. ಅದು ನೀರಿದೆ ಅಂತೇಳಿ ಸುಮ್ಮನೆ ನೀರು ಕೊಡೋದಲ್ಲ, ಅದಕ್ಕೆ 8 ದಿನಕ್ಕೆ ಒಂದ್ಸರಿ ನೀರು ಕೊಟ್ಟರೆ ಅದು ಸಾಕಾಗುತ್ತೆ. ಅದಕ್ಕೇನೋ ದಿನ ನೀರು, ಅದಕ್ಕೆ 2 ದಿನ 3 ದಿನಕ್ಕೆ ಆ ಥರ ನೀರು ಕೊಡೋದು ತೊಂದರೆನೇ. ಜಮೀನು ಅದು ಯಾವ ಥರ ಯಾವ ಟೈಮಿಗೆ ಕೊಡಬೇಕಂದ್ರೆ ಒಂದ್ಸರಿ ನಾವು ನೀರು ಕೊಟ್ಟಿದ ಮೇಲೆ ಅದನ್ನ ಮಣ್ಣನ್ನು ನಾವು ನೋಡಬೇಕು, ಬುಡನ. ಆ ಬುಡದಲ್ಲಿ ಮಣ್ಣೆಲ್ಲ ಪುಡಿ ಆಗಬೇಕು. ಹಿಡಿದಾಗ ನಮಗೆ ಒಂದು ಸ್ವಲ್ಪ ಹಾಗೆ ಒಂಥರ ಚಹಾ ಪುಡಿನೋ ಏನೋ ಮಣ್ಣು ಪುಡಿ ಮಣ್ಣು ಮಿಕ್ಸ್ ಆ ಥರ ಆಗಬೇಕು ಒಣಗಿ. ಆ ಟೈಮಲ್ಲಿ ಮತ್ತೆ ನೀರು ಕೊಡಬೇಕು. ಆ ಥರ ಕೊಟ್ಟಾಗ ಅದು ನೀರು ಅಡಿಕೆಗೆ ನೀರಿನ ಅವಶ್ಯಕತೆ ಇದೆ ಅನ್ನೋದು ಗೊತ್ತಾಗುತ್ತೆ. ಸುಖ ಸುಮ್ಮನೆ ನಮಗೆ ನೀರಿದೆ ಅಂತೇಳಿ 2 ದಿನಕ್ಕೆ ಒಂದ್ಸರಿ 3 ದಿನಕ್ಕೆ ಒಂದ್ಸರಿ ನೀರು ಕೊಡೋದು ಅದು ತೊಂದರೆ, ಅಷ್ಟೊಂದು ಉಪಯೋಗ ಆಗಲ್ಲ ಅನ್ಸುತ್ತೆ.
ಹಾಗಾಗಿ ಸ್ವಲ್ಪ ಗ್ಯಾಪಲ್ಲಿ ನೀರು ಕೊಡ್ತೀರಾ.
ಗ್ಯಾಪ್ ಬಿಟ್ಟೆ ನೀರು ಕೊಡೋದು. ಸಲ ಬುಡ ನೋಡ್ತೇನೆ, ಬುಡ ನೋಡ್ತೇನೆ, ಆಮೇಲೆ ಎಲ್ಲ ಒಣಗಿದೆಯಾ ಅದೆಲ್ಲ ನೆಲ ನೋಡ್ತೇನೆ. ನೆಲ ಒಣಗಿದ ಮೇಲೆ ಮತ್ತೆ ನೀರು ಕೊಡೋದು.
ನಿಮ್ಮ ಒಂದು ತೋಟ ಯಾವ ರೀತಿ ಇದೆ? ಸಮತಟ್ಟಾಗಿದೆಯೋ ಅಥವಾ ಇಳಿಜಾರಾಗಿದೆಯೋ, ಯಾವ ಥರ ಇದೆ?
ಇಲ್ಲ, ನಮ್ಮದು ಇಳಿಜಾರು ಭೂಮಿ, ಅಷ್ಟಂದರೆ ತೀರಾ ಏನು ಇದಿಲ್ಲ, ಸಮತಟ್ಟಿಲ್ಲ, ಇಳಿಜಾರಿದೆ. ಅಂದರೆ ನೀರೇನು ನಿಲ್ಲಲ್ಲ ಅದರಲ್ಲಿ, ಅಡಿಕೆಯಲ್ಲಿ ನೀರೇನು ನಿಲ್ಲಲ್ಲ,
ನೀರು ನಿಲ್ಲ ಅಂದ್ರೆ ರೋಗಗಳು ಕಡಿಮೆ ಇರ್ಬೋದು.
ಕಡಿಮೆ ಇದೆ. ರೋಗ ಏನಷ್ಟೇನಿಲ್ಲ, ಯಾವುದೇ ರೋಗ ಇದುವರೆಗೆ ಯಾವುದೂ ಇಲ್ಲ. ಫಸ್ಟಿಗೆ ಅಡಿಕೆ ಶುಂಠಿ ತೆಗೆದ್ಮೇಲೆ ಸ್ವಲ್ಪ ಬೇಸಿಗೆ ಬೆಳೆ ಅದ್ರ ಜೊತೆಗೆ ಅಂತೇಳಿ ಮೆಕ್ಕೆಜೋಳ ಹಾಕಿದ್ವಿ. ಅವಾಗ ಸ್ಪ್ರಿಂಕ್ಲರ್ ನೀರಿಂದ ಸುಳಿ ರೋಗ ಬಂತು. ಆಮೇಲೆ ಜೋಳ ಎಲ್ಲ ತೆಗೆದ್ಬಿಟ್ವಿ. ಆವಾಗಿಂದ ಏನು ರೋಗ ಏನು ಬಾಧೆ, ರೋಗದ ಬಾಧೆ ಯಾವುದೂ ಇಲ್ಲ.
ಒಟ್ಟಲ್ಲಿ ಅಡಿಕೆನ ಯಾವ ರೀತಿ ನಿರ್ವಹಿಸ್ತಾ ಇದ್ದೀರಿ ಇಷ್ಟು ವರ್ಷ?
ಈಗ ಅದಕ್ಕೆ ಬರೀ ನಾವು ಜೀವಾಮೃತ ಬಿಟ್ಟು ಬೇರೆ ಯಾವುದು ಔಷಧಿನೂ ಸಿಂಪಡಣೆ ಮಾಡಿಲ್ಲ ಇದುವರೆಗೂ. ಆಮೇಲೆ ಜೀವಾಮೃತ ಟೈಮ್ ಅದೊಂದು ಕೊಡ್ತಾ ಇರ್ತೀನಿ. ಅದ್ರ ಜೊತೆ ನೀರು, ಕೊಟ್ಟಿಗೆ ಗೊಬ್ಬರ, ಆಮೇಲೆ ಒಂದು ಸರಿ ಕೆಮ್ಮಣ್ಣು ಕೆರೆಯಿಂದ ಬೇರೆ ಕೆರೆಯಿಂದ ತಂದು ಒಂದೆರಡು ಸರಿ ಕೆಮ್ಮಣ್ಣು ಹಾಕಿದ್ದೇನೆ.
ಒಟ್ಟಲ್ಲಿ ಸಾವಯವ ಕೃಷಿ ಅನುಸರಿಸಿದ್ರಿ.
ಹೌದು, ಸಾವಯವ ಕೃಷಿ ಪದ್ಧತಿನೇ ಅಳವಡಿಸ್ಕೋಬೇಕನ್ನೋದು ಈಗಲೂ ಇದೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಸಾವಯವ ಕೃಷಿ ಪದ್ಧತಿನೇ ಮಾಡ್ತಾ ಇದ್ದೀನಿ ನಾನು.
ಅಂದ್ರೆ ಲೇಟ್ ಆಗಲ್ವಾ ಇಳುವರಿ ಬರೋದಾಗಿರ್ಬೋದು ಬೇರೆಯವ್ರಿಗೆ ಹೋಲಿಸ್ಕೊಂಡ್ರೆ?
ಹೌದು, ಈಗ ನಮ್ಮ ಜೊತೆ ನಾಟಿ ಮಾಡಿದವ್ರದ್ದು ಈಗ ಅವ್ರದ್ದು ಈ ವರ್ಷ ಸ್ವಲ್ಪ ಜಾಸ್ತಿ ಹಿಂಗಾರ ಬಿಟ್ಟಿದೆ. ನಮ್ಮದು ಸಾವಯವ ಕೃಷಿ ಪದ್ಧತಿ, ನಮ್ಮದು ಈ ವರ್ಷ ಸ್ವಲ್ಪ ನಮ್ದು ಅವ್ರ ಜೊತೆ ಅವ್ರ ಲೆಕ್ಕ ನೋಡಿದರೆ ನಮಗೂ ಇದೇ ವರ್ಷ ಬೆಳೆ ಬರಬೇಕಾಗಿತ್ತು. ಆದರೆ ಒಂದು ವರ್ಷ ಲೇಟ್ ಆಗತ್ತಲ್ಲ. ಆದರೆ ಗಿಡಗಳು ಚೆನ್ನಾಗಿದ್ದಾವೆ, ಬುಡ ಎಲ್ಲ ಚೆನ್ನಾಗಿ ಬಂದಿದೆ, ಯಾವುದೇ ರೋಗದ ಬಾಧೆ ಇಲ್ಲ. ಒಂದು ವರ್ಷ ಲೇಟ್ ಆದರೂ ತೊಂದರೆ ಇಲ್ಲ. ಒಂದು ಅದರಿಂದ ಹಾಳು ಮಾಡ್ಕೊಂಡು ಹೋಗೋ ಬದಲಿ ಒಂದು ವರ್ಷ ಲೇಟಾಗಿ ಚೆನ್ನಾಗಿ ಬಂದರೆ, ಇಳುವರಿ ಚೆನ್ನಾಗಿ ಬಂದರೆ ಅದು ಇನ್ನೂ ಚೆನ್ನಾಗಲ್ವಾ. ಹಾಗಾಗಿ ನಾವು ಸಾವಯವ ಕೃಷಿ ಪದ್ಧತಿ ಅಳವಡಿಸ್ಕೊಂಡಿದ್ದೀನಿ.
ಎಷ್ಟು ಬರ್ಬೋದು ಅಂತ ತಮಗೆ ಈಗ ಒಂದು ಲೆಕ್ಕ ನೋಡಿದ್ರೆ?
ಈಗ ನಾವು ಇದುವರೆಗೂ ಕಟಾವು ಮಾಡಿಲ್ಲ, ಇದೇ ವರ್ಷ ಹಿಂಗಾರ ಬಿಟ್ಟಿರೋದು. ಅದ್ರ ಬಗ್ಗೆ ಮುಂದೇನು ಸರಿ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಬರ್ಬೋದು ಅನ್ನೋ ಲೆಕ್ಕಕ್ಕೆ.
ಅಂತಂದ್ರೆ ತಮ್ಮ ಒಂದು ತೋಟವನ್ನು ನೋಡಿದಾಗ ಉಳಿದ ರೈತರು ಇಷ್ಟಾಗ್ಬೋದು ಮುಂದಿನ ಸರಿಗೆ ನಿನಗೆ ಅಂತ ಒಂದು ಒಂದು ಅಂದಾಜು ಹೇಳಿರ್ತಾರೆ. ಆ ಅಂದಾಜು ಅಂದ್ರೆ ನೀವು ಸಾವಯವ ಕೃಷಿ ಮಾಡಿರೋದ್ರಿಂದ ಈ ಪ್ರಶ್ನೆ ಕೇಳ್ತಾ ಇರೋದು.
ಅದೇ ಅಂದಾಜು. ಈಗ ಸಾವಯವ ಕೃಷಿ ಅಂದ್ರೆ ಈಗ ಸರ್ಕಾರ ಈಗ ಬೇರೆ ಈಗ ಔಷಧಿ ಸಿಂಪಡಣೆ ಆ ಥರದ್ದು ಬಿಟ್ಟು ಈಗ ನಮ್ಮದು ಸರ್ಕಾರಿ ಗೊಬ್ಬರ ಅದ್ರ ಜೊತೆ ಅವ್ರು ಹೇಳೋ ಲೆಕ್ಕಕ್ಕೆ ನಮ್ಗಿಂತ ನಮ್ಮ ತೋಟಕ್ಕಿಂತ ಜಾಸ್ತಿನೇ ಇಳುವರಿ ಬರುತ್ತೆ ಅನ್ನೋ ಲೆಕ್ಕಕ್ಕೆ ಹೇಳ್ತಾ ಇದ್ದಾರೆ ಅವರು. ನಮ್ಗಿಂತ ಗಿಡ ಎಲ್ಲ ಚೆನ್ನಾಗಿದ್ದಾವೆ, ಇದನ್ನೇ ಮುಂದುವರ್ಸು ಅಂತೇಳಿ ಎಲ್ಲರೂ ಅದೇ ಹೇಳ್ತಾ ಇದ್ದಾರೆ. ಯಾವುದು ಬಂದು ಬಂದು ಕೇಳ್ತಿದ್ದಾರೆ, ಯಾವ ರೀತಿ ಇದನ್ನ ಏನು ಮಾಡ್ತಾ ಇದೆಯಾ, ಯಾವ ಗೊಬ್ಬರ ಹಾಕ್ತಾ ಇದೆಯಾ, ಯಾವ ಔಷಧಿ ಸಿಂಪಡಣೆ ಮಾಡ್ತಿದ್ಯಾ ಅಂತೇಳಿ ಎಲ್ಲರೂ ಕೇಳ್ತಾ ಇದ್ದಾರೆ. ಬಂದು ಹೊಸದಾಗಿ ಏನು ಬರೋರು ಇರ್ತಾರಲ್ಲ ಅವರು, ಯಾವ್ಯಾವ ನಮ್ಗೆ ಹೇಳಪ್ಪ, ನಾವು ಅದನ್ನ ಅನುಸರಿಸ್ತೇವೆ ಅಂತೇಳಿ ಹೇಳ್ತಾ ಇದ್ದಾರೆ. ನಾನು ಇಲ್ಲಪ್ಪ, ನಾ ಯಾವುದೇ ಗೊಬ್ಬರ ಆಗಲಿ ಔಷಧಿ ಆಗಲಿ ಯಾವುದೂ ಸಿಂಪಡಣೆ ಮಾಡಿಲ್ಲ. ನಾನು ಸಾವಯವ ಕೃಷಿ ಪದ್ಧತಿನ ಅಳವಡಿಸ್ಕೊಂಡಿದ್ದೀನಿ ಅಂತ ಹೇಳ್ತಾ ಇದ್ದೀನಿ.
ಜೊತೆಗೆ ಶುಂಠಿ ಅಂತ ಹೇಳಿದ್ರಿ, ಶುಂಠಿನ ಎಲ್ಲಿ ಯಾವ ರೀತಿ ಬೆಳೀತಾ ಇದ್ದೀರಾ?
ಶುಂಠಿ ಈ ವರ್ಷ 1 ಎಕರೆ ಹಾಕಿದ್ದೇನೆ. ಶುಂಠಿ ಅದು ತುಂಬ ಅದು ವಾಣಿಜ್ಯ ಬೆಳೆ. ಅದೇನೋಪ್ಪ ಈಗ ನಮ್ಮದು ಈಗ 2-3 ವರ್ಷದಿಂದ ರೇಟ್ ಕಡಿಮೆ ಇತ್ತು. ಹೋದ ವರ್ಷದಿಂದ ಸ್ವಲ್ಪ ರೇಟ್ ಜಂಪ್ ಆಗಿದೆ. ಈಗ ಪರ್ ಬ್ಯಾಗ್ ಹೋದ ಸರಿ 12,000, 60 kg bag 12,000ದವರೆಗೂ ಹೋಗಿದೆ, 12,000ರಿಂದ 13,000. ಇವಾಗ ಈಗ ಈಗ ಅಕ್ಟೋಬರ್ ತಿಂಗಳು, ಈ ಅಕ್ಟೋಬರ್ ಈಗ ಎಂಡಿಗೆ ಬಂತು. ಇವಾಗ 5,000 5,500ದವರೆಗೂ ಇದೆ 60 kg bag. ಮುಂದೆ ಈಗ ಏಪ್ರಿಲ್ಲು ಇಲ್ಲ ಮಾರ್ಚ್ ಏಪ್ರಿಲ್ ಆಗೋ ಲೆಕ್ಕಕ್ಕೆ ಮತ್ತೆ ಜಾಸ್ತಿ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ.
ಆ ಒಂದು ಶುಂಠಿ ಪದ್ಧತಿಯಲ್ಲಿ ಯಾವ ರೀತಿ ಮಾಡಿದ್ರಿ? ಆ ಒಂದು ಎಕರೆಯಲ್ಲಿ ಯಾವ ರೀತಿ ಭೂಮಿ ಸಿದ್ಧ ಮಾಡಿಸ್ಕೊಂಡ್ರಿ, ಎಲ್ಲಿಂದ ಬೀಜ ತಂದ್ರಿ, ಯಾವ ಥರ ಬೀಜೋಪಚಾರ ಮಾಡಿದ್ರಿ, ಅದ್ರ ಬಗ್ಗೆ.
ಮೊದಲು ಫಸ್ಟಿಗೆ ಒಂದು ಅರ್ಧ ಎಕರೆ ಶುಂಠಿ ಮಾಡಿದ್ದೆ. ಆವಾಗ ಇಲ್ಲೇ ಕೇರಳದವರಿಗೆ ನಮ್ಮ ಜಮೀನೇ ಬೇರೆ ಕಡೆ ಇರೋ 1 ಎಕರೆ ಜಮೀನೇ ನಾವೇ ಅವ್ರಿಗೆ ಕೊಟ್ಟಿದ್ವಿ. ಫಸ್ಟಿಗೆ ಅವರು ಇಷ್ಟೊಂದು ಎಕರೆಗೆ 60,000 ಅಂದ್ರಲ್ಲ, ನಾವು ಮೊದಲು ಮೆಕ್ಕೆಜೋಳ ಬೆಳಿತಿದ್ವಿ, ಅಷ್ಟು ದುಡ್ಡು ಬರಲ್ವಲ್ಲ ಅನ್ನೋ ಲೆಕ್ಕಕ್ಕೆ ಅವ್ರಿಗೆ ಕೊಟ್ಬಿಟ್ವಿ ಫಸ್ಟಿಗೆ. ಅವರು ಎಲ್ಲ ಆಮೇಲೆ ಯೋಚನೆ ಮಾಡಿದ್ವಿ, ಅವರು ಕೇರಳದಿಂದ ಬಂದು ಅವರೇ ಇಲ್ಲೇ ಇದ್ದು ಈ ಕೃಷಿ ಪದ್ಧತಿನ ಅಳವಡಿಸ್ಕೊಂಡು ಅವ್ರು ಇಷ್ಟೊಂದು ಲಾಭ ಮಾಡ್ಕೊಂಡು ಹೋಗ್ಬೇಕಾದ್ರೆ ಅದನ್ನ ನಾವು ಯಾಕೆ ಮಾಡಬಾರ್ದು ಅನ್ನೋ ಲೆಕ್ಕಕ್ಕೆ ಆವಾಗ ಇದು ಮಾಡಿದ್ವಿ, ಕೊಡಬಾರ್ದಿತ್ತು ಅನ್ನೋ ಲೆಕ್ಕಕ್ಕೆ. ಆಮೇಲೆ ಅವ್ರ ಹತ್ರನೇ ನಾವು ಕೊಟ್ಟಿದ್ದ ಜಮೀನಿಂದನೇ ಸ್ವಲ್ಪ ಬೀಜ ತೊಗೊಂಡ್ವಿ. ಫಸ್ಟಿಗೆ ನಾವು ಜಾಸ್ತಿ ಮಾಡೋದು ಬೇಡ ಅಂತೇಳಿ ಒಂದು ಅರ್ಧ ಎಕರೆ ಅಷ್ಟೇ ಮಾಡೋಣ ಅಂತೇಳಿ ಒಂದು 10 ಚೀಲ ಅಷ್ಟು ಒಂದು 60 ಅಂದರೆ 6 ಕ್ವಿಂಟಲ್ ಬೀಜನ ಅವ್ರ ಕಡೆಯಿಂದನೇ ತೊಗೊಬಂದ್ವಿ. ಶುಂಠಿ ಪದ್ಧತಿ, ಈಗ ಶುಂಠಿ ಮಾಡಬೇಕಂದ್ರೆ ಮೊದಲು ಬೀಜನ ನಾವು ಮೊದಲು ಆಯ್ಕೆ ಮಾಡ್ಕೋಬೇಕು. ಅದನ್ನ ಫಸ್ಟು ನಾವು ಮೊದಲು ನೋಡ್ಕೋಬೇಕು. ನಾವೀಗ ಬೀಜ ಅದು ಶುಂಠಿ ನಾವು ಎಲ್ಲಿಂದ ಇಂಥವ್ರ ಕಡೆ ತರಬೇಕಂದ್ರೆ ಆ ಜಮೀನಿಗೆ ಫಸ್ಟಿಗೆ ಹೋಗ್ಬೇಕು. ನಾವು ಅದನ್ನ ಅಲ್ಲಿ ವಿಸಿಟ್ ಮಾಡಿದ್ವಿ ಅಂದರೆ ಅದರಲ್ಲಿ ಅದು ರೋಗದ ಆ ಶುಂಠಿಲಿ ಏನು ರೋಗ ಈಗ ಏನಾದರೂ ಇತ್ತಾ ಇಲ್ಲ ಅನ್ನೋದನ್ನ ನಾವು ಮೊದಲು ನೋಡ್ಕೋಬೇಕು. ಆಮೇಲೆ ರೋಗ ಇಲ್ದಿರೋ ಆದಷ್ಟು ಆ ಪ್ಲಾಟಲ್ಲಿ ಏನಪ್ಪ ರೋಗ ಇರಲೇಬಾರ್ದು, ಯಾವುದೇ ರೋಗ ಇದ್ದೇ ಇರೋ ಅಂಥ ಕಡೆಯಿಂದ ಬೀಜ ತಂದ್ವಿ ಅಂದರೆ ನಮಗೆ ಒಳ್ಳೆಯದಾಗುತ್ತೆ ಅನ್ನೋದು ಲೆಕ್ಕಕ್ಕೆ ನಾವು ಮೊದಲು ಆಮೇಲೆ ಕೇರಳದವ್ರ ಹತ್ರನೇ ಹೋದ್ವಿ. ಅವ್ರದ್ದು ಚೆನ್ನಾಗಿತ್ತು, ಶುಂಠಿ ಎಲ್ಲ ಚೆನ್ನಾಗಿತ್ತು, ಇಳುವರಿನೂ ಚೆನ್ನಾಗಿ ಬಂದಿತ್ತು. ಮತ್ತು ಅವ್ರ ಕಡೆಯಿಂದನೇ ಒಂದು 6 ಕ್ವಿಂಟಲ್ ಬೀಜ ತೊಗೊಬಂದ್ವಿ. ಆಮೇಲೆ ನಮ್ಮ ಜಮೀನಿಗೆ ನಾವು ಜಮೀನನ್ನು ಸಿದ್ಧಪಡಿಸ್ಕೊಂಡ್ವಿ. ಸಿದ್ಧ ಅಂದರೆ ಜಮೀನು ಯಾವ ರೀತಿ ಅಂದರೆ ನಾವು ಅದನ್ನ ಸ್ವಲ್ಪ ಆಳ ಉಳುಮೆ ಮಾಡ್ಕೋಬೇಕು. ಅಂದರೆ ಪ್ಲೋ ಟ್ಯಾಕ್ಟ್ರಿಗೆ ಡಬಲ್ ಫ್ಲೋ ಸಿಂಗಲ್ ಫ್ಲೋ ಎಲ್ಲ ಬಂದಿದೆ. ಡಬಲ್ ಫ್ಲೋ ಅಂದ್ರೆ ಅದು ಸ್ವಲ್ಪ ಆಳ ಕಡಿಮೆ ಹೋಗುತ್ತೆ, ಸಿಂಗಲ್ ಫ್ಲೋ ಆದರೆ ಸ್ವಲ್ಪ ಆಳ ಆಗುತ್ತೆ. ಆ ರೀತಿ ಸಿಂಗಲ್ ಫ್ಲೋಯಿಂದ ಉಳುಮೆ ಮಾಡ್ಕೊಂಡ್ವಿ. ಆಮೇಲೆ ಪ್ಲೋ ಓಡಿಸ್ಕೊಂಡ್ವಿ. ಆಮೇಲೆ ಎಲ್ಲ ಆಮೇಲೆ ರೋಟ್ರಿ ಗೀಟ್ರಿ ಎಲ್ಲ ಮಾಡಿಸ್ಕೊಂಡು ಮಣ್ಣನ್ನು ಸ್ವಲ್ಪ ಪುಡಿ ಮಾಡಿಸ್ಕೊಂಡ್ವಿ. ಆಮೇಲೆ ಅದಕ್ಕೆ ಇಷ್ಟೇ ಶುಂಠಿಗೇನು ನೀರು ಬೇಕು, ಆದರೆ ನೀರು ನಿಲ್ಲಂಗಿಲ್ಲ. ಶುಂಠಿಗೆ ಅತಿ ಹೆಚ್ಚು ನೀರು, ಅದು ನೀರಿಗೆ ಅಳವಡ್ಕೊಂಡಂಥ ಬೆಳೆ. ಅದಕ್ಕೆ ಏನಪ್ಪ ಎಷ್ಟು ನೀರು ಬೇಕು, ಆದರೆ ಅಷ್ಟು ಒಂದು ಹನಿನೂ ನೀರು ನಿಂತ್ಕೋಬಾರ್ದು ಅದರಲ್ಲಿ. ಹಾಗಾಗಿ ಏನು ಮಾಡಿದ್ವಿ, ಕಾಲುವೆಗಳನ್ನ ಮಾಡಿಸ್ಕೊಂಡ್ವಿ.
ಅದನ್ನ ಕಾಲುವೆ ಪದ್ಧತಿ ಮಾಡಿಸ್ಕೊಂಡ್ವಿ. JCB ತೊಗೊಂಡು ಅದನ್ನ ಕಾಲುವೆ ಮಾಡಿಸಿ ಆಮೇಲೆ ಒಂದು 16-16 ಅಡಿ ಅಂತರ, ತೀರಾ ದೊಡ್ಡ ಮಡಿ. ಈಗ ನಮಗೆ ಕಾಲುವೆಗಳು ಸ್ವಲ್ಪ ಕಡಿಮೆ ಹತ್ತತ್ರ ಇದ್ದರೆ, ಮಡಿ ಸ್ವಲ್ಪ ಕಡಿಮೆ ಇದ್ದರೆ ನೀರು ಸ್ವಲ್ಪ ನಿಲ್ಲಲ್ಲ. ಹಾಗಾಗಿ 16-16 ಅಡಿಗೆ ಒಂದೊಂದು ಕಾಲುವೆ ಲೆಕ್ಕಕ್ಕೆ ಅಂತ 16 ಅಡಿ ಬೆಡ್ ಮಾಡ್ಕೊಂಡ್ವಿ. 16 ಅಡಿ ಬೆಡ್ ಮಾಡಿಕೊಂಡು ಆಮೇಲೆ 2.5 ಅಡಿ ಒಂದೊಂದೊಂದು ಮಡಿ ಮಾಡಿದ್ವಿ. 2.5 ಒಂದು ಮಡಿ ಅಂದರೆ ಒಂದು ಮಡಿಯಲ್ಲಿ ಎರಡೆರಡು ಬೀಜ, ಈ ಕಡೆ ಒಂದು ಬೀಜ, ಆ ಕಡೆ ಒಂದು ಬೀಜ ಲೆಕ್ಕಕ್ಕೆ ಇದು ಮಾಡಿದ್ವಿ.
ತದನಂತರದಲ್ಲಿ ಏರುಮಡಿ ಪದ್ಧತಿಯಲ್ಲಿ ಶುಂಠಿ ನಾಟಿ ಮಾಡಿದ್ರು ಯಾವ ಥರ?
ಏರು ಮಡಿ ಅದನ್ನ ಈಗ ಕಾಲುವೆಯಿಂದ JCBಯಿಂದ ಕಾಲುವೆ ಮಾಡ್ಕೊಂಡ್ವಿ. ಅದರಿಂದ ಮಧ್ಯ 2.5ಗೆ ಒಂದೊಂದು ಮಡಿ, ಅಂದರೆ ಏರು ಮಡಿ.
ಎಷ್ಟು ಎತ್ತರ ಇತ್ತು ಅದು ಮಡಿ?
ಮಡಿ ಮೊದಲು ನಾವು ಒಂದು ಅರ್ಧ ಅಡಿ ಲೆಕ್ಕಕ್ಕೆ ಮಡಿ ಮಾಡ್ಕೊಂಡ್ವಿ. ಏರು ಮಣ್ಣು ಆ ಲೆಕ್ಕಕ್ಕೆ ಮಾಡಿಕೊಂಡು ನಾಟಿ ಮಾಡಿದ್ವಿ ನಾವು.
ಬೀಜೋಪಚಾರ ಏನಾದರೂ ಮಾಡಿದ್ರ?
ಮೊದಲು ಬೀಜೋಪಚಾರ, ಬೀಜ ತೊಗೊಬಂದ್ವಿ. ಬೀಜ ತೊಗೊಬಂದಾಗ ಅದು ನಮಗೆ ಯಾವ ಸೈಜಲ್ಲಿ ಬೇಕು ಆ ಬೀಜ ಸೈಜಲ್ಲಿ ಬೀಜನ ಮುರ್ಕೊಂಡ್ವಿ. ಬೀಜ ಮುರ್ಕೊಂಡು ಅದಕ್ಕೆ ಔಷಧಿನ ಇದು ಮಾಡಿ ಬೀಜೋಪಚಾರ ಮಾಡಿದ್ವಿ. ಈಗ ಶುಂಠಿಗೆ ಮೊದಲು ಅದನ್ನ ಅವಶ್ಯಕತೆ ಇದ್ದಿದ್ದೇ ಬೀಜೋಪಚಾರ. ಶುಂಠಿ ನಾಟಿ ಮಾಡೋಕ್ಕಿಂತ ಮುಂಚೆ ನಾವು ಅದನ್ನ ಬೀಜೋಪಚಾರ ಮಾಡಿಕೊಂಡೆ ಅದನ್ನ ಸ್ವಲ್ಪ ದಿನ ಅದು ಬೀಜೋಪಚಾರ ಮಾಡಿ ಒಂದು 20 ದಿನ ಹಾಗೆ ಇಟ್ಟಿದ್ವಿ. ಇಟ್ಟು ಆಮೇಲೆ ನಾಟಿ ಮಾಡಿದ್ವಿ. ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಪೈಪ್ ಲೈನು, ಅದಕ್ಕೆ ನೀರಿನ ಡೈಲಿ ನೀರಿನ ಅವಶ್ಯಕತೆ ಇರೋದ್ರಿಂದ ಅದಕ್ಕೆ ನಾವು ಮೈಕ್ರೋಜೆಟ್ಗಳನ್ನ ಅಳವಡಿಸ್ಕೊಂಡು ಪೈಪ್ಲೈನ್ ಮಾಡಿದ್ವಿ. ಪೈಪ್ಲೈನ್ ಮಾಡಿ ಆಮೇಲೆ ನಾಟಿ ಮಾಡಿದ್ವಿ.
ಒಟ್ಟಲ್ಲಿ ಅದೆಲ್ಲ ನಾಟಿ ಆಯಿತು. ನಂತರವಾಗಿ ಆ ಶುಂಠಿನ ನಿರ್ವಹಣೆ ಮಾಡೋದು ಇರುತ್ತೆ ಇಷ್ಟು ದಿವಸದ ತನಕ, ಯಾವ ಥರ ನಿರ್ವಹಿಸ್ತಾ ಇದ್ರಿ?
ಶುಂಠಿ ಈಗ ಏನಪ್ಪ ಅದು ವಾಣಿಜ್ಯ ಬೆಳೆ ಅಂತೇಳಿ ಅದು ನಮಗೆ ತುಂಬ ಒಳ್ಳೆ ರೇಟ್ ಸಿಕ್ತಂದರೆ ಒಳ್ಳೆ ಆದಾಯ ಬರುತ್ತೆ ಅನ್ನೋ ಲೆಕ್ಕಕ್ಕೆ ಏನೋ ಆಸೆಗೇನೋ ಮಾಡ್ಕೊತೀವಿ. ಆದರೆ ಅದನ್ನ ನಿರ್ವಹಣೆ ಇದೆಯಲ್ಲ, ಅದು ನಿರ್ವಹಣೆ ತುಂಬ ಕಷ್ಟದ್ದು. ಯಾಕಂದರೆ ಲೇಬರ್ಸ್ಗಳ ಅವಶ್ಯಕತೆಯೇ ತುಂಬ ಇರೋದು. ಅದಕ್ಕೆ ಸುಮಾರು 4-5 ತಿಂಗಳವರೆಗೂ ಕೆಲಸ ಆಗ್ತಾನೆ ಇರುತ್ತೆ. 5 ತಿಂಗಳಂತೂ ಕೆಲಸ ಆಗ್ತಾನೆ ಇರುತ್ತೆ. ಕಳೆ ಮತ್ತು ಶುಂಠಿಗೆ ಔಷಧಿ ಅಂತೂ ಒಂದು 15-20 ದಿನಕ್ಕೊಂದ್ಸರಿ ಔಷಧಿ ಸಿಂಪಡಣೆ ಮಾಡ್ತಾನೆ ಇರಬೇಕು. ದಿನ ನೀರು ಕೊಡ್ತಿರೋದ್ರಿಂದ ಕಳೆ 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 ಅಂತೂ ಬೆಳಿತಾನೆ ಇರುತ್ತೆ. ಹಾಗಾಗಿ ಲೇಬರ್ಸ್ಗಳು ಅದಕ್ಕಂತೂ ಸಿಕ್ಕಾಪಟ್ಟೆ ಬೇಕೇ ಬೇಕು. ನಿರ್ವಹಣೆ ತುಂಬ ಶುಂಠಿಗೆ ಏನಪ್ಪ ಎಷ್ಟು ಮಾಡ್ಕೊತೀವೋ ಅಷ್ಟು ಅದ್ರ ತಕ್ಕಂಗೆ ನಿರ್ವಹಣೆ ಮಾಡುವಂಥದ್ದು ಇದ್ದರೆ ಮಾತ್ರ ನಾವು ಮಾಡೋಕೆ ಹೋಗ್ಬೋದು, ಇಲ್ಲಾಂದರೆ ತುಂಬ ಕಷ್ಟ ಆಗುತ್ತೆ ಅದು.
ಶುಂಠಿಗೆ ತುಂಬ ರೋಗ ಅಂತ ಕೇಳ್ಪಟ್ವಿ, ಯಾವ್ಯಾವ ರೋಗಗಳು ಬಂದವು?
ಹೌದು, ಶುಂಠಿಗೆ ಬೆಂಕಿ ರೋಗ ಅಂತ ಬರುತ್ತೆ, ಕೊಳೆ ರೋಗ ಮತ್ತು ಮಹಾಕಾಳಿ ರೋಗ, ಆ ಥರ ರೋಗ ಎಲ್ಲ ಬರುತ್ತೆ.
ಅದು ಬರ್ದಂಗೆ ಇರೋಕ್ಕೆ ಏನಾದರೂ ತಾವು ಕ್ರಮಗಳನ್ನ ಏನೇನು ತೊಗೊಂಡಿದ್ರಿ?
ಈಗ ನಾವು ಮೊದಲು ಈಗ ಶುಂಠಿಗೆ ಬೆಂಕಿ ರೋಗ ಬರಬಾರ್ದಂದ್ರೆ ಆ ಬೆಂಕಿ ರೋಗಕ್ಕೆ ಏನಂದ್ರೆ ನೀರು ಸಿಂಪರಣೆ ಚೆನ್ನಾಗಿತ್ತಂದರೆ ಬೆಂಕಿ ರೋಗ ಅಷ್ಟೊಂದೇನು ಬರಲ್ಲ. ಅಂದರೆ ಏನಪ್ಪ ತಾಪ, ಈಗ ವಾತಾವರಣ ಹೆಂಗಾಗುತ್ತೆ, ಬಿಸಿಲು ಸ್ವಲ್ಪ ಜಾಸ್ತಿ ಇತ್ತು ಆ ರೀತಿ ಇದ್ದರೆ, ಮಳೆ ಮತ್ತು ನೀರಿನ ಸ್ವಲ್ಪ ಕೊರತೆ ಏನಾದರೂ, ಬೋರಿನ ನೀರಿನ ಕೊರತೆ ಯಾವಾಗ ಆ ಥರ ಏನಾದರೂ ಇದ್ದರೆ ಬೆಂಕಿ ರೋಗ ಬರುತ್ತೆ. ಮತ್ತು ಅದು ಕೊಳೆ ಮಳೆಗಾಲದ ಡಿಪೆಂಡ್. ಅದು ಮತ್ತೆ ಅತಿಯಾಗಿ ಮಳೆ ಹಿಡ್ಕೊಂತಂದರೆ ತಿಂಗಳಗಟ್ಟಲೆ ಮಳೆ ಹಿಡ್ಕೊಂಡಿದ್ರಿಂದ ಅದರಿಂದನೂ ಕೊಳೆ ಜಾಸ್ತಿ ಕೊಳೆ ಬರುತ್ತೆ. ಆಮೇಲೆ ಅದರಿಂದ ಯಾವುದೇ ಔಷಧಿ ಸಿಂಪಡಣೆ ಮಾಡಿದ್ರೂ ಕೊಳೆ ನಿಲ್ಲಲ್ಲ. ಹಾಗಾಗಿ ಮಳೆನೂ ಅದಕ್ಕೆ ಸ್ವಲ್ಪ ಟೈಮ್ ಟೈಮ್ ಸರಿಯಾಗಿ ಮಳೆ ಬೇಕು. ಅತಿ ಹೆಚ್ಚು ಮಳೆ ಬಂದ್ರೂ ಅದು ತೊಂದರೆನೇ ಆಗುತ್ತೆ ಶುಂಠಿಗೆ.
ಅಂದ್ರೆ ವಾತಾವರಣ ವೈಪರೀತ್ಯ ಇರಬಾರದು.
ವಾತಾವರಣ ವಿಪರೀತ ಇರಬಾರ್ದು ಅದಕ್ಕೆ.
ಯಾವ ಸಮಯದಲ್ಲಿ ಶುಂಠಿ ತಾವು ನಾಟಿ ಮಾಡಿದ್ದು?
ನಾವು ಫೆಬ್ರವರಿ ತಿಂಗಳಲ್ಲಿ ನಾಟಿ ಮಾಡಿದ್ವಿ. ಅದು ಈಗ ನಮಗೆ ಮಳೆಗಾಲಕ್ಕೆ ಈಗ ನಮಗೆ ಜೂನು ಹಿಂಗೆ ಮಳೆ ಸ್ಟಾರ್ಟ್ ಆಗುತ್ತಂದರೆ ಅದಕ್ಕೊಂದು 4-5 ತಿಂಗಳಾದರೂ ಆಗಿರಬೇಕು. ಆವಾಗ ಮಳೆ ಅತಿ ಹೆಚ್ಚು ಮಳೆ ಆತಂದ್ರೂ ಅದು ತಡ್ಕೊಳ್ಳುತ್ತೆ. ಮೊದಲು ಇಲ್ಲ ನಾವು ಜೂನಲ್ಲಿ ನಾಟಿ ಮಾಡಿದ್ವಿ, ಆವಾಗ ಮಳೆ ಇಟ್ಕೊಂತಂದರೆ ತಡ್ಕೊಳೋ ಶಕ್ತಿ ಇರಲ್ಲ ಅದಕ್ಕೆ. ಈಗ ಒಂದು 5 ತಿಂಗಳಾತಂದರೆ, ಒಂದು 4ರಿಂದ 5 ತಿಂಗಳಾತಂದರೆ ಅದು ಎಷ್ಟು ಮಳೆ ಎಷ್ಟೇ ಆದ್ರೂ ಅದನ್ನ ತಡ್ಕೊಳ್ಳುತ್ತೆ. ಆವಾಗ ರೋಗ ಬಾಧೆ ಕಡಿಮೆ ಆಗುತ್ತೆ. ಅದನ್ನ ಆದಷ್ಟು ನಾವು ಮಳೆಗಾಲಕ್ಕಿಂತ ಮುಂಚೆನೇ ಸ್ವಲ್ಪ ಏನಾದರೂ ನಾಟಿ ಮಾಡಿಕೊಂಡು ಅದನ್ನ ಒಂದು ಮೂರನೇ ಸ್ವಲ್ಪ ಬೆಳವಣಿಗೆ ಹಂತಕ್ಕೆ ತಗೊಂಬಂದ್ಬಿಟ್ವಿ ಅಂದರೆ ಆವಾಗ ಮಳೆಗಾಲದಲ್ಲಿ ರೋಗದ ನಿರ್ವಹಣೆ ಕಡಿಮೆ ಆಗುತ್ತೆ ಅದಕ್ಕೆ.
ಕಟಾವು ಮಾಡಿದ್ರ?
ಇಲ್ಲ, ಮಾಡಿಲ್ಲ.
ಇದೇ ಪ್ರಾರಂಭನ ಫಸ್ಟ್ ಅದು ಇದಕ್ಕಿಂತ ಮಾಡಿದ್ರು?
ಇಲ್ಲ, ಹಿಂದೆ ಮಾಡಿದ್ದೀವಿ. ಹಿಂದೆ ಹೋದ ಸರಿ 2 ಎಕರೆ ಮಾಡಿದ್ದೆ. 2 ಎಕರೆ ಮಾಡಿದ್ದೆ, ಅತಿ ಹೆಚ್ಚು ಮಳೆ ಆಯಿತು. ಅಂದರೆ ಹೋದ ಸರಿ ಸ್ವಲ್ಪ ನಮಗೆ ನಾಟಿನೂ ಕಡಿಮೆ ಆಗ್ಬಿಡ್ತು, ಲೇಟ್ ಆಗಿಬಿಡ್ತು. ಏಪ್ರಿಲ್ ಎಂಡು ಹಿಂಗೆ ಮೇ ಫಸ್ಟಿಗೆ ಮಾಡಿದ್ವಿ. ಅವಾಗ ಹೋದ ಸರಿ ಮಳೆಗಾಲ ಜಾಸ್ತಿ ಅಲ್ಲ, ಫಸ್ಟಿಂದಾನೇ ಮಳೆ ಇತ್ತು, ಶುಂಠಿ ಎಲ್ಲ ಚೆನ್ನಾಗೇ ಬಂದಿತ್ತು. ಆಮೇಲೆ ಸಿಕ್ಕಾಪಟ್ಟೆ ಮಳೆ ಆದ್ರಿಂದ ಕೊಳೆ ರೋಗ ಜಾಸ್ತಿ ಆಗ್ಬಿಡ್ತು. ಕೊಳೆ ರೋಗ ಜಾಸ್ತಿ ಆಗ್ಬಿಡ್ತು. ಯಾವುದೇ ಯಾವ ಥರನೂ ಯಾವುದೇ ಔಷಧಿ ಸಿಂಪಡಣೆ ಮಾಡಿದ್ರು ಕಂಟ್ರೋಲಿಗೆ ಬರಲಿಲ್ಲ. ಹೋದ ಸರಿ ಲಾಸೇ ಆಗ್ಬಿಡ್ತು ನಮಗೆ, ಯಾವ ಥರ ಲಾಭನೇ ಆಗಲಿಲ್ಲ. ಅದು ಮಾಡಿದ ವೆಚ್ಚಕ್ಕೂ ಅದಕ್ಕೂ ಸರಿ ಆಗ್ಬಿಡ್ತು.
ಖರ್ಚು ಎಷ್ಟು ಬೀಳ್ಬೋದು ಅಂತೀರ ಒಂದ್ಸರಿ ಶುಂಠಿಗೆ?
ಒಂದು ಸರಿ ಶುಂಠಿಗೆ ನಾವೇ ನಮ್ಮದೇ ನಾವು ಬೇರೆ ಕಡೆಯಿಂದ ಬೀಜ ಎಲ್ಲ ತರಬೇಕಂದ್ರೆ ಹೆಚ್ಚು ಕಡಿಮೆ ಒಂದು 3ರಿಂದ 4 ಲಕ್ಷ ರೂಪಾಯಿ ಖರ್ಚಾಗುತ್ತೆ ಒಂದು ಎಕರೆಗೆ. ಎಲ್ಲ ಥರ ಅವು ಪೂರ್ತಿ ಎಲ್ಲ ಕಟಾವು, ಅದನ್ನ ಕಟಾವು ಆಗೋವರೆಗೂ ಅಷ್ಟಂತೂ ಮಿನಿಮಮ್ ಅಂದರೂ ಒಂದು 3 ಲಕ್ಷ ದುಡ್ಡು ಬೇಕೇ ಬೇಕು. ಅಂದರೆ ಈಗ ಬೀಜ ಈ ಸರಿ ರೇಟ್ ಬೀಜ ಕಡಿಮೆ ಇತ್ತಂದರೆ ಏನೋ ಕಡಿಮೆ ಆಗುತ್ತೆ. ಈಗ ನಾವು ಬೀಜದ ರೇಟ್ ಏನು ಆಗುತ್ತಲ್ಲ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಈ ಸರಿ ಈಗ ಹೋದ ಸರಿ ಏನಿತ್ತು ರೇಟ್, ಶುಂಠಿ ರೇಟ್ ಜಾಸ್ತಿ ಇತ್ತು, ಅವಾಗ ಬೀಜನೂ ಜಾಸ್ತಿ ಆಗ್ಬಿಡ್ತು. ಅವಾಗ ಒಂದು ಎಕರೆಗೆ ಒಂದು 20 ಕ್ವಿಂಟಲ್ ಅಂತೂ 20 ಚೀಲ ಅಂದರೆ ಬೇಕೇ ಬೇಕು. ಅಲ್ಲಿಗೆ 20 ಚೀಲ ಅಂದರೆ ಒಂದು ಈಗ ಹೋದ ಸರಿ ಎಲ್ಲ ರೈತರು ಫಸ್ಟಿಗೆ ಸ್ಟಾರ್ಟಿಂಗು ಅಷ್ಟೊಂದು ರೇಟ್ ಇರಲಿಲ್ಲ, ಆದರೂ ಬೀಜ 6,000 ರೂಪಾಯಿ ಇತ್ತು. ಅದರಲ್ಲಿ ಬೀಜಕ್ಕೆ ಒಂದು ಎಕರೆ ಬೀಜ 1,20,000 ರೂಪಾಯಿ ಬೀಜಕ್ಕೆ ಆಗ್ಬಿಡ್ತು. ಏನಪ್ಪ ಪುಣ್ಯಕ್ಕಂದರೆ ನಮ್ಮದು ಹಳೆ ಶುಂಠಿ ಇತ್ತು, ನಮ್ಮದು ಚೆನ್ನಾಗಿತ್ತಲ್ಲ. ಸ್ವಲ್ಪ ಕೆಲವೊಂದು ಒಂದು 2 ಎಕರೆಯಲ್ಲಿ ಒಂದು ಅರ್ಧ ಎಕರೆ ಬೇರೆ ಕಡೆ ಮಾಡಿದ್ದೆ, ಅದಕ್ಕೂ ಅದರಲ್ಲಿ ಕೊಳೆ ಕಡಿಮೆ ಇತ್ತು. ನಾವು ಅದರಿಂದನೇ ಒಳ್ಳೆ ಮಡಿಗಳನ್ನ ಆಯ್ಕೆ ಮಾಡಿಕೊಂಡು ಅದರಿಂದನೇ ನಾವು ಬೀಜನ ತಕೊಂಡ್ವಿ.
ಇದರಲ್ಲಿ ಪ್ರಮುಖವಾಗಿ ಮಡಿಗಳ ಆಯ್ಕೆನೇ ಉತ್ತಮ ಅಂತ ಅಂದ್ರೆ ಅದೇ ಮುಂಚೆ
ಉತ್ತಮ ಬೀಜ. ಹಾಂ, ಈಗ ನಾವು ಏನಪ್ಪ ನಾವು ಬೀಜನ ಯಾವ ರೀತಿ ಆಯ್ಕೆ ಮಾಡ್ಕೊತೇವಲ್ಲ ಅದ್ರ ಮೇಲೇ ನಮಗೆ ಬೆಳೆ ಚೆನ್ನಾಗಿ ಆಗುತ್ತೆ ಅದು.
ಅದರಲ್ಲೇ ಡಿಸೈಡ್ ಆಗ್ಬಿಡುತ್ತೆ ಇಳುವರಿ ಹೆಂಗ್ ಬರುತ್ತೆ ಅಂತ.
ಈಗ ನಾವು ತಂದು ಬೀಜ ತಂದು ಒಂದು 20 ದಿನ ಏನು ಮನೇಲಿ ಇಟ್ಟಿರ್ತೇವಲ್ಲ ಅದರಲ್ಲೇ ಗೊತ್ತಾಗ್ಬಿಡುತ್ತೆ. ಅದು ನಾವು ತಂದು 20 ದಿನ ನಾಟಿ ಮಾಡೋಕ್ಕೆ ಇಲ್ಲ 20 ದಿನ ಆಗ್ಬೋದು, ಇಲ್ಲ 15 ದಿನ, ಇಲ್ಲ ತಿಂಗಳೇ ಆಗ್ಬೋದು. ಅಲ್ಲಿವರೆಗೂ ಆ ಬೀಜ ಏನೂ ಆಗಲಿಲ್ಲ, ಅದ್ರ ತಕ್ಕಂಗೆ ಇತ್ತು, ಚೆನ್ನಾಗೇ ಇತ್ತಂದರೆ ನಾವು ಅದನ್ನ ನಾಟಿ ಮಾಡ್ಕೋಬೋದು. ಅದು ಮುಂದೆ ಸ್ವಲ್ಪ ರೋಗ ನಿರ್ವಹಣೆ ಅದಕ್ಕೆ ಕಡಿಮೆ ಆಗುತ್ತೆ. ಅದು ಈಗ ನಾವು ತಂದ ಬೀಜನೇ ನಮ್ಮ 15 ದಿನದಲ್ಲೇ ಮನೆಯಲ್ಲೇ ಅದು ನಾವು ನಾಟಿ ಮಾಡೋಕ್ಕಿಂತ ಮುಂಚೆನೇ ಅದರಲ್ಲಿ ಕೆಲವೊಂದು ಬೀಜಗಳು ಹೋಗ್ತಾ ಇದ್ದಾವೆ, ಡ್ಯಾಮೇಜ್ ಬರ್ತಾ ಇದ್ದಾವೆ ಅಂತೇಳಿದರೆ ಅದು ಮುಂದೆ ನಮಗೆ ಅದು ರೋಗದ ಲಕ್ಷಣ ಮುಂದೆ ಬೇರೆ ಬೀಜದಲ್ಲಿ ಇದೆ ಅಂತಲೇ ಅನ್ಕೋಬೋದು ನಾವು.
ಜೊತೆಗೆ ಭತ್ತ ಕೂಡ ಬೆಳೀತಾ ಇದ್ದೀನಿ ಅಂತಂದ್ರೆ ಅದ್ರ ಬಗ್ಗೆ ಏನು ಹೇಳ್ತೀವಿ?
ಹೌದು, ಭತ್ತ ಬೆಳಿತೀವಿ. ಈಗ ಭತ್ತ ಈಗ ನಮ್ಮದು ಸ್ವಲ್ಪ 1 ಎಕರೆ ತೆಗ್ಗು ಜಮೀನು, ಅದರಲ್ಲಿ ಬೇರೆ ಬೆಳೆ ಮಾಡೋಕ್ಕಾಗಲ್ಲ. ಕೆರೆ ಪಕ್ಕ ಜಮೀನು ಇರೋದು, ಕೆರೆಯಲ್ಲಿ ನೀರು ಜಾಸ್ತಿ ಆಗ್ಬಿಡ್ತಂದ್ರೆ ಆ ಹೊಂಡಕ್ಕೆಲ್ಲ ನೀರು ಭತ್ತದ ಗದ್ದೆಗೆ ನೀರು ಬಂದ್ಬಿಡುತ್ತೆ. ಹಂಗೆ ಬೇರೆ ಬೆಳೆ ಬೆಳಕ್ಕಾಗಲ್ಲ, ಹಂಗೆ ಭತ್ತನೇ ಮಾಡ್ತಾಯಿದ್ದೀನಿ. ಅದೊಂದು ಎಕರೆ
ಏನು ಹಾಕಿದ್ರಿ? ಯಾವ ಭತ್ತ?
ಅದೊಂದು ಚೆನ್ನಾಗಿ 2 ವರ್ಷದಿಂದ ಅದನ್ನೇ ಮಾಡ್ತಾಯಿದ್ದೀನಿ. ಒಂದು ಎಕರೆಗೆ ಒಂದು 42 43 ಚೀಲ ಬರ್ತಾಯಿದೆ, ಚೆನ್ನಾಗಿ ಬರ್ತಾಯಿದೆ ಅದು.
ಅದಕ್ಕೇನು ರೋಗ?
ರೋಗ ಈ ಸರಿ ಏನು ರೋಗ ಏನಿಲ್ಲ, ಅಂದರೆ ಬೆಂಕಿ ರೋಗ ಅಂತೇಳಿ, ಅಂದರೆ ಬಿಸಿಲು ವಾತಾವರಣ ಸ್ವಲ್ಪ ಜಾಸ್ತಿ ಇರೋದ್ರಿಂದ ಬೆಂಕಿ ರೋಗ ಬಂದಿತ್ತು, ಅದು ಸ್ವಲ್ಪ ಕಂಟ್ರೋಲ್ ಆಗಿದೆ ಇವಾಗ.
ಏನು ಮಾಡಿ ಕಂಟ್ರೋಲ್ ಮಾಡಿದ್ರೆ?
ಅದನ್ನ ಕೃಷಿ ಇಲಾಖೆಯಿಂದ ಒಬ್ರನ್ನ ಇಲ್ಲೇ ಕರ್ಕೊಂಬಂದಿದ್ರು, ಈ ಗ್ರಾಮ ಸೇವಕರು ಅವ್ರು ಬಂದಿದ್ರು. ಅವ್ರು ಬಂದು ಅವ್ರದ್ದೊಂದು ಔಷಧಿ ಹೇಳಿದರು, ಆಮೇಲೆ ಅದನ್ನ ಅದರಿಂದ ಕಂಟ್ರೋಲ್ ಆಗಿದೆ ಅದು.
ಏನೇನು ಹಾಕ್ತೀರಿ ಅಷ್ಟಕ್ಕೊಂಡು ಇಳುವರಿ ಬರೋಕ್ಕೆ? ಯಾವ್ಯಾವ ಗೊಬ್ಬರ ಕೊಡ್ತೀರಾ?
ಈಗ ನಾಟಿ ಮಾಡೋಬೇಕಾದ್ರೆ DAP ಕೊಡ್ತೀವಿ. ಆಮೇಲೆ ಅದ್ರ ಜೊತೆ ಸ್ವಲ್ಪ ಒಂದು 20 ದಿನ, 25 ದಿನ, 30 ದಿನಕ್ಕೆ 20 20 0 13, ಅದ್ರ ಜೊತೆ ಒಂದು ಯಾವುದಾದ್ರು ಒಂದು ಕಾಂಪ್ಲೆಕ್ಸು ಜೊತೆಗೆ ಒಂದು 20 25 kg urea ಕೊಡ್ತಾಯಿದ್ದೀನಿ. ಈಗ 3 ಟೈಮು ಬರೀ ಅದೇ ಅಷ್ಟಷ್ಟೇ ಕೊಟ್ಟಿದ್ದೀನಿ ಗೊಬ್ಬರ.
ಅಷ್ಟು ಬಂದಿದ್ದನ್ನ ಮನೆಗೆ ಇಟ್ಕೋತೀರಾ ಅಥವಾ ಮಾರಾಟಕ್ಕ?
ಇಲ್ಲ, ನಮಗೆ ನಾವು ಈಗ ನಾವು ಮನೇಲಿ 4 ಜನ ಇರೋದು, ನಮಗೆ ಊಟಕ್ಕೆ ಇಟ್ಕೊಂಡು ಆಮೇಲೆ ಉಳ್ದಿದ್ದ ಭತ್ತನ ಮಾರ್ತಾಯಿದ್ದೀನಿ. ಒಂದು 15 ಚೀಲ ಅಷ್ಟು ಭತ್ತ ನಮಗೆ ಅಷ್ಟು ಸಾಕಾಗುತ್ತೆ ಒಂದು ವರ್ಷಕ್ಕೆ. ನಮ್ಗೆ ಉಳ್ದಿದ್ದು ಒಂದು 30 ಚೀಲ ಭತ್ತ ಮಾರ್ತಾಯಿದ್ದೀನಿ.
ಯಾವ ಥರ ಕೊಡ್ತೀರಾ? ಅವರೇ ಬರ್ತಾರ ಅಥವಾ ನೀವು ತೊಗೊಂಡೋಗಿ ಹಾಕೋದು?
ಇಲ್ಲ, ನಾನೇ APMCಗೆ ಹೋಗಿ ನಾನೇ ಮಾರ್ಬರ್ತೀನಿ.
ಹೇಗಿದೆ ರೇಟ್ ಇವಾಗಿಂದು?
ಇವಾಗ ಭತ್ತದ ರೇಟ್ ಚೆನ್ನಾಗಿ, ಮೊದಲು ಭತ್ತ ಎಲ್ಲ ಅಡಿಕೆ ಮಾಡೋಕ್ಕೆ ಕಾರಣನೇ ಭತ್ತದ ರೇಟ್ ಇರಲಿಲ್ಲ ಅಂತೇಳಿ, ಬರೀ 800 ರೂಪಾಯಿ. ಅದಕ್ಕೆ ಕೆಲಸ ಅಂದರೆ ಸಿಕ್ಕಾಪಟ್ಟೆ ಕೆಲಸ ಇರುತ್ತೆ. ಫಸ್ಟಿಂದನೂ ಲಾಸ್ಟಿಗೆ ಕಟಾವು ಆಗೋವರೆಗೂ ಕೆಲಸ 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 ಅಂತೂ ತಪ್ಪಲ್ಲ ಭತ್ತಕ್ಕೆ ಆದ್ರೂ. ಆಮೇಲೆ ರೇಟ್ ನೋಡಿದರೆ 800 900 ರೂಪಾಯಿ ಕ್ವಿಂಟಲ್ ಇರೋದು ಆವಾಗ. ಇವಾಗ ಪರವಾಗಿಲ್ಲ, ರೇಟ್ ಚೆನ್ನಾಗಿದೆ. ಇವಾಗ 2300 ರೂಪಾಯಿ. ಬ್ಯಾಸ್ಗೆಲ್ಲೂ ಸ್ವಲ್ಪ ಮಾಡಿದ್ದು ಭತ್ತ ಮಾಡಿದ್ವಿ, ಬ್ಯಾಸ್ಗೆಯಲ್ಲಿ 2300 ರೂಪಾಯಿ ರೇಟ್ ಸಿಕ್ಕಿತ್ತು, ಚೆನ್ನಾಗಿ ಬಂದಿತ್ತು.
3000 ಜಾಸ್ತಿ ಅಂತ ಹೇಳ್ತಾರೆ.
ಅದು ಹಳೆ ಭತ್ತ 2700 3000 ಅಂದರೆ ಈಗ ನಾವು ಬ್ಯಾಸ್ಗೆಯಲ್ಲಿ ಕೊಟ್ಟಿದ್ದು 2000, ಬೇಸಿಗೆಯಲ್ಲಿ ಬೆಳೆದಿದ್ದ ಭತ್ತ 2300 ಹಂಗೆ ಕೊಟ್ಟೆ. ಅದೇ ಹಳೆ ಭತ್ತ ಇದ್ದಿದ್ರೆ 2700 3000 ರೂಪಾಯಿ ಕೇಳಿದ್ರು, ಹಳೆ ಭತ್ತ ಕೊಡ್ತೀರಾ ಅಂತೇಳಿ. ಹಳೆ ಭತ್ತಕ್ಕೆ ರೇಟ್ ಇತ್ತು, ಹೊಸ ಭತ್ತಕ್ಕೆ ಕಡಿಮೆ ಇತ್ತು, ಹಳೆ ಭತ್ತಕ್ಕೆ ರೇಟ್ ಜಾಸ್ತಿ ಇತ್ತು.
ಒಟ್ಟಲ್ಲಿ ಈಗಿನ ಪರಿಸ್ಥಿತಿಯಲ್ಲಿ ಭತ್ತ ಬೆಳೆದ್ರೆ ಸ್ವಲ್ಪ ಖರ್ಚು ಕಡಿಮೆ, ಲಾಭ ಜಾಸ್ತಿ.
ಹೌದು, ಅಂದರೆ ಭತ್ತ ಇಳುವರಿ ಆ ರೀತಿ ಬರ್ಬೇಕು ನಮಗೆ. ಇಳುವರಿ ಬಂತಂದರೆ ಚೆನ್ನಾಗಿ, ಅಂದರೆ ನೀರು ಚೆನ್ನಾಗಿರಬೇಕು. ಈಗ ಈ ವರ್ಷ ಮಳೆಗಾಲ, ಮಳೆ ತುಂಬ ಕೊರತೆ ಇದೆ, ಮಳೆ ಕೊರತೆ ಇದೆ. ಬೋರ್ ನೀರು ಅದು ನಾವೆಲ್ಲ ಬೋರ್ ನೀರು, ನಮ್ದು ಯಾವುದೇ ನೀರಾವರಿ ಇಲ್ಲ, ಬೋರ್ ನೀರನ್ನೇ ಅಳಸ್ಕೊಂಡು ನಾವು. ಈಗ ಬೋರ್ಗಳಲ್ಲಿ ನೀರು ಏನಾದರೂ ಕಡಿಮೆ, ಬೋರ್ ನೀರು ಕೈ ಕೊಡ್ತಂದರೆ ಮುಗೀತು, ನಮಗೆ ಭತ್ತನೇ ಬರಲ್ದಂಗೆ ಆಗೈತೆ.
ಎಷ್ಟು ಬಂತು ಈ ಸರಿ ಆದಾಯ ಭತ್ತದಲ್ಲಿ?
ಭತ್ತದಲ್ಲಿ ನಮಗೆ ಬೇಸಿಗೆಯಲ್ಲಿ ಒಂದು ಎಕರೆ ಭತ್ತ ಮಾಡಿದ್ವಿ. ಅದಂದರೆ ಬ್ಯಾಸ್ಗೆಯಲ್ಲಿ ಏನು ನಾವೇನು ಊಟಕ್ಕಂತೇನು ಏನು ಇಟ್ಕೊಂಡಿಲ್ಲ. ಹಾಗಾಗಿ 62,000 ಭತ್ತ ಆಗಿತ್ತು ನಮಗೆ. ಒಂದು ಎಕರೆ ಖರ್ಚು ಒಂದು 15,000 ರೂಪಾಯಿ ಖರ್ಚಾಗಿತ್ತು.
ಖರ್ಚು ಒಟ್ಟು ಲಾಸ್ ಇಲ್ಲ.
ಲಾಸ್ ಇಲ್ಲ, ಹುಲ್ಲು ಸಿಗತ್ತಲ್ಲ ಚೆನ್ನಾಗಿ. ಈಗ ಮಳೆ ನಾವು ಕಟಾವು ಟೈಮಲ್ಲಿ ಮಳೆ ಇರಲಿಲ್ಲ ಏನಿಲ್ಲ ಅಂದರೆ ಹುಲ್ಲು ಸಿಗತ್ತೆ, ದನಗಳಿಗೆ ಹುಲ್ಲಾಗತ್ತೆ. ಈ ಸರಿ ನಾವು ಎತ್ತುಗಳಿಲ್ಲ, ನಮ್ಮ ತಂದೆಯವರು ತೀರ್ಕೊಂಡ್ರಿಂದ ನಮಗೆ ಒಬ್ಬನಿಗೆ ಎಲ್ಲ ನಿರ್ವಹಣೆ ಮಾಡೋಕ್ಕಾಗಲ್ಲ ಅನ್ನೋ ಉದ್ದೇಶಕ್ಕಾಗಿ ಎತ್ತುಗಳನ್ನ ನಾವು ಮಾರಿದ್ವಿ. ಹಾಗಾಗಿ ಹುಲ್ಲನ್ನು ಈ ಸರಿ ಮಾರಿದ್ವಿ. ಹುಲ್ಲೇ ಒಂದು ಈಗ ನಾವು ಕಟಾವಿಗಂತೇಳಿ ಮಿಷಿನ್ ತಂದಿದ್ವು, ಅದ್ರ ಖರ್ಚೆಲ್ಲ ಹುಲ್ಲಿನ ದುಡ್ಡಲ್ಲೇ ಬಂದ್ಬಿಡ್ತು ನಮಗೆ.
ತಾವು ಓದಿ ಇದಕ್ಕೆ ಬಂದ್ವಿ ಕೃಷಿಗೆ ಅಂತ ಹೇಳಿದ್ರಿ. ಉಳಿದಂಥವ್ರು ಓದ್ದವರೆಲ್ಲ ಬೇರೆ ಬೇರೆ ಕಡೆಗೆ ಹೋಗ್ತಾರೆ, ಅಂಥವ್ರಿಗೆ ತಾವು ಇದರಲ್ಲೇ ಹೆಚ್ಚು ಆದಾಯವನ್ನು ತಗೋತಾ ಇದ್ದೀರಿ, ಏನು ಹೇಳ್ತೀರಾ?
ಈಗ ಎಲ್ಲರೂ ಈಗ ಓದ್ದೋರೆಲ್ಲ ಈಗ ಕೃಷಿ ಈಗ ಇದ್ದೋರು ಈಗ ಕೃಷಿ ಜಮೀನು ಇತ್ತಂದರೆ ಸ್ವಲ್ಪ ಅದರಲ್ಲಿ ಅವ್ರದ್ದೇನೋ ಎಲ್ಲ ಸಹ ಮಿಶ್ರ ಬೇಸಾಯ ಪದ್ಧತಿ ಅಳವಡಿಸ್ಕೋಬಹುದು. ಯಾವ್ದಾರ ತೋಟಗಾರಿಕೆ ಬೆಳೆಗಳನ್ನ ಆ ರೀತಿ ಎಲ್ಲ ಅಳವಡಿಸ್ಕೊಂಡು ಅದರಿಂದನೇ ನಾವು ಈಗ ಅಲ್ಲಿ ದುಡಿಮೆ ಮಾಡೋದನ್ನ ಇಲ್ಲಿ ನಮ್ಮ ತಂದೆ ತಾಯಿಗಳನ್ನ ಯಾರನ್ನಾದ್ರೂ ಅವರು ಇದ್ದೇ ಇರ್ತಾರೆ, ಹಿರಿಯರು ಇರ್ತಾರೆ, ಅವ್ರ ಕೈಯಲ್ಲಿ ಏನೂ ಆಗಿರಲ್ಲ. ಅವ್ರನ್ನೆಲ್ಲ ಬಿಟ್ಟು ಅಲ್ಲಿ ಹೋಗೋ ಬದಲು ಅವ್ರದ್ದೇ ಕೃಷಿ ಪದ್ಧತಿನ ನಾವು ಮುಂದುವರ್ಸ್ಕೊಂಡು ಈಗಿನ ಕಾಲದಲ್ಲಿ ಯಾವ ಯಾವ ಬೆಳೆಗಳು ತುಂಬ ಅಲ್ಪಾವಧಿಗಳು ಬೆಳೆಗಳು ಇದ್ದಾವೆ, ಅವನ್ನೆಲ್ಲ ಮಾಡ್ಕೊತ ಅವ್ರನ್ನೆಲ್ಲ ನೋಡ್ಕೊಂಡು ಇರ್ಬೋದು ಅನ್ನೋ ಲೆಕ್ಕ ಹೇಳ್ಬೋದು,
ತಮ್ಮ ಇರ್ತಕ್ಕಂಥ ಜಮೀನಲ್ಲೇ ಮಾಡ್ಬೋದು ಅನ್ನೋ ತಮ್ಮ.
ಮಾಡ್ಬೋದು. ಈಗ ನಮಗೆ ಮುಖ್ಯವಾಗಿ ಬೆಲೆ ಸಿಕ್ತಂದ್ರೆ ನಾವು ನಮ್ಗೆ ಯಾವ್ದು ಭೂಮಿ ಅಂತೂ ಯಾವ ಕಾರಣಕ್ಕೂ ಲಾಸ್ ಮಾಡಲ್ಲ. ನಮಗಿರಲ್ಲ ರೇಟ್ ಎಲ್ಲ ಬೆಳೆಗಳು ರೇಟ್ ಸಿಕ್ತಂದ್ರೆ ಬೆಂಬಲ ಬೆಲೆ ಅಂತೇಳಿ ಮಾಡಿಬಿಟ್ರೆ ಯಾವುದೇ ರೈತ ಆಗಲಿ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಆಗಲ್ಲ ಅನ್ನೋದನ್ನ ಹೇಳ್ಬೋದು.
ಮಳೆ ಕಡಿಮೆ ಇದೆ, ನೀವು ಹೇಳ್ತೀರಾ ಚೆನ್ನಾಗಿ ಭೂಮಿ ಜಮೀನಲ್ಲೇ ಮಾಡ್ರಿ ಅಂತ. ಈಗಿನ ಪರಿಸ್ಥಿತಿಯಲ್ಲಿ ಮಳೆ ಸ್ವಲ್ಪ ಕಡಿಮೆ, ಆ ಒಂದು ವಿಚಾರದಲ್ಲಿ ರೈತರಿಗೆ ಏನು ಹೇಳ್ತೀರಿ?
ಈಗ ರೈತರು ಇವಾಗ ನಾವು ಏನಿದ್ರು ಮಳೆಗೆ ಎಲ್ಲರೂ ಈಗ ಪ್ರತಿಯೊಬ್ಬರು ರೈತನು ನೋಡೋದೇ ಮಳೆ. ಈಗ ಮಳೆಗಾಲ ಬಂತಂದ್ರೆ ಎಲ್ಲ ರೈತರ ಕಣ್ಣೇನಿದ್ರು ಮೇಲಿರತ್ತೆ, ಮೋಡ ಆಯ್ತಾ ಏನು ಇವತ್ತಾದ್ರೂ ಮಳೆ ಬರ್ಬೋದಾ ಅನ್ನೋ ಲೆಕ್ಕಕ್ಕಿರುತ್ತೆ. ಇಲ್ಲಪ್ಪ ಈ ವರ್ಷ ಒಂದು ಸ್ವಲ್ಪ ಕಡಿಮೆ ಆಗು, ಹೋದ ವರ್ಷ ಅತಿ ಹೆಚ್ಚು ಮಳೆ ಆಯಿತು, ಈ ವರ್ಷ ಯಾಕೋ ವಾತಾವರಣ ಹದಗೆಡ್ತು, ಈ ವರ್ಷ ಮಳೆ ಕಡಿಮೆ ಆಗಿದೆ. ಈಗ ನೆಕ್ಸ್ಟ್ ಈಗ ಹಿಂಗಾರನ್ನ ಮುಂಗಾರು ಆಗಲಿಲ್ಲ, ಹಿಂಗಾರನ್ನ ನೋಡ್ಕೊತಾ ಇದ್ದೀವಿ. ಹಿಂಗಾರು ಮಳೆ ಚೆನ್ನಾಗಾಯ್ತಂದ್ರೆ ಬೇಸಿಗೆ ಅದೇ ಸಣ್ಣ ಪುಟ್ಟ ರೈತರು ಈಗ ಸಣ್ಣ ಹಿಡುವಳಿದಾರ ಅವರು ಒಂದೊಂದು ಬೋರ್ ಇರುತ್ತೆ, ಅದರಿಂದ ಹಿಂಗಾರು ಬೆಳೆಯನ್ನ ಮಾಡ್ಕೋಬೋದು. ಅದರಿಂದ ಏನು ಈಗ ಮಳೆಗಾಲ ಮುಂಗಾರು ಆಗಲಿಲ್ಲ, ಇದು ಹಿಂಗಾರು ಸ್ವಲ್ಪ ಏನಾದರೂ ಕೈ ಹಿಡಿತಂದ್ರೆ ಅದಕ್ಕೆ ತೊಂದರೆ ಏನಾಗಲ್ಲ, ಮಾಡ್ಕೋಬೋದು. ಅದರಿಂದ ಯಾವುದೇ ರೈತರು ಈಗ ಒಂದೇ ವರ್ಷ ಮಳೆಗಾಲ ಚೆನ್ನಾಗಾಗಲಿಲ್ಲ ಅಂತೇಳಿ ಅದರಿಂದ ಯಾರು ಕಂಗಾಲಾಗೋ ಅವಶ್ಯಕತೆ ಇಲ್ಲ ಅಂತ ಹೇಳ್ಬೋದು.
ಇಲ್ಲಿ ಕೃಷಿನ ಏನೇ ಆದರೂ ಕೃಷಿ ಬಿಡಬೇಡ್ರಿ ಅನ್ನೋದು ತಮ್ಮ ಒಂದು ಅಭಿಪ್ರಾಯ.
ಮಾಡ್ಬೋದು. ಹೌದು ಹೌದು. ಈಗ ಕೃಷಿ ಮೊದಲು ನಮಗೆ ಬೇಕಾಗಿದ್ದೇ ಕೃಷಿ. ನಾವು ಏನಾದರೂ ಮಾಡ್ಲಿಕ್ಕೆ ಈಗ ಒಬ್ಬ ರೈತ ಏನಾದರೂ ಕೃಷಿ ಪದ್ಧತಿನ ಎಲ್ಲ ಬಿಟ್ಟ ಬಿಟ್ಟ ಅಂದರೆ ಜೀವನ ನಡೀತಾ ಇರೋದೇ ಊಟ, ನಮಗೆ ಬೇಕಾಗಿರೋದೇ ಮುಖ್ಯವಾಗಿ ಆಹಾರ. ಅದನ್ನೆಲ್ಲ ಬೆಳೆಯೋನೇ ರೈತ. ರೈತನೇ ಈಗ ಅದನ್ನ ಇಲ್ಲ ಅಂತೇಳಿ ಯಾವುದಿಲ್ಲ ಅಂತೇಳಿ ಕೈ ಕೊಟ್ಕೊಂಡು ಕೂತ್ಕೊಬಿಟ್ಟ ಅಂದರೆ ಜನರಿಗೆ ಅವ್ರ ಜನರು ಯಾವ ರೀತಿ ಅವರೆಲ್ಲ ಯಾವ ರೀತಿ ಇದಾಗಬೇಕು, ಅವರಿಗೆಲ್ಲ ಮತ್ತು ಇದನ್ನೆಲ್ಲ ಬೆಳೆದು ಕೊಡೋರು ಯಾರು? ನಮಗೆ ಲಾಸ್ ಆದರೂ ಪರವಾಗಿಲ್ಲ, ನಾವು ಜನರಿಗೋಸ್ಕರನಾದರೂ ನಾವು ಇರಲೇಬೇಕಲ್ಲ ರೈತರು.
ಒಳ್ಳೆಯದು ಮನೋವರೇ, ತಮ್ಮ ಒಂದು ಕೃಷಿ ಅನುಭವನ ನಮ್ಮ ಆಕಾಶವಾಣಿ ಒಂದಿಗೆ ಹಂಚ್ಕೊಂಡಿದ್ದೀರಿ. ತಾವು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ತಮಗೆ ಧನ್ಯವಾದಗಳು. ನಮಸ್ಕಾರ.
ನೀವು ಅಲ್ಲಿಂದ ಇಲ್ಲಿವರೆಗೂ ಬಂದು ನಮ್ಮನ್ನೆಲ್ಲ, ನಮ್ಮ ರೈತರ ಎಲ್ಲ ಕಷ್ಟ ಸುಖಗಳನ್ನ ಯಾವ ರೀತಿ ಬೆಳೆಗಳನ್ನ ಅಳವಡಿಸ್ತಾ ಇದ್ದೀರಿ ಅಂತೇಳಿ ಎಲ್ಲರೂ ಕೇಳ್ತಾ ಇದ್ದೀರಿ. ಅಲ್ಲಿ ಕೇಳಿದ್ದೆಲ್ಲ ನಮಗೆಲ್ಲ ಅಲ್ಲಿಂದ ಬಂದು ಇಲ್ಲಿ ಬಂದು ಕೇಳ್ತಾ ಇರೋದು ನಮ್ಗೆ ತುಂಬ ಸಂತೋಷ ಆಯಿತು.